2.5 ಲಕ್ಷ ರೂಪಾಯಿಗೆ 2 BHK ಮನೆಯ ಕಂಪ್ಲೀಟ್ ಇಂಟೀರಿಯರ್ಸ್ ಅನ್ನ ಮಾಡ್ತಾರೆ. ಸರ್, ಈ ಮನೆಗೆ ಏನೆಲ್ಲ ಕೆಲಸವನ್ನ ಮಾಡಿದೀರಾ ನೀವು?
ನಮಗೆ 15ರಿಂದ 30 ದಿವಸ ಬೇಕು. ಯಾಕಂತ ಹೇಳಿದ್ರೆ ನಮ್ಮ ವುಡ್ ವರ್ಕ್ ಆದ್ರೆ ನಮ್ದೇ ಫ್ಯಾಕ್ಟ್ರಿ ಇರೋದು, ನಾವು ಅಲ್ಲೇ ತಯಾರು ಮಾಡಿ ನಮ್ದೇ ಹುಡುಗರು ಬಂದು ಫಿಟ್ ಮಾಡ್ತಾರೆ.
15.
ಜಾಸ್ತಿ ಎಲ್ಲ ಇವ್ರದ್ದೇ. ಈಗ ನನಗೆ ಇಲ್ಲಿಗೆ ಬಂದು ನೋಡಿದ್ಮೇಲೆ ಗೊತ್ತಾಯ್ತು, ಹೊರಗಡೆದು ವಾಲ್ ಪೇಪರ್, ಒಳಗಡೆದು ವಾಲ್ ಪೇಪರ್, ಫಾಲ್ ಸೀಲಿಂಗು ಎಲ್ಲ ಎಷ್ಟು ಇತ್ತು ನನ್ಗೆ ಐಡಿಯಾ ಇರಲಿಲ್ಲ.
ಹಾ ಹಾ ಎಲ್ಲ ಇವರೇ ಮಾಡಿದ್ದು.
ಸೊ ಅವ್ರದ್ದೊಂದು ನಂಬಿಕೆ ನಂಗೆ.
ಹಾ ಹಾ
ನಾವು ಅವ್ರಿಗೆ ಹೇಗ್ ಬೇಕು ಅವರಿಗೆ ಅವ್ರ ಥಾಟ್ನಾಗೆ ನಾವು ಮಾಡ್ಕೊಡೋ ಜವಾಬ್ದಾರಿ ನಮ್ದು. ನಾವು ಕಸ್ಟಮರ್ಗೆ ನಾವು ಹೇಳಿಬಿಡ್ತೇವೆ, ಇದೇ ಬ್ರ್ಯಾಂಡ್ ಯೂಸ್ ಮಾಡ್ತೇವೆ, ಇದೇ ಬ್ರ್ಯಾಂಡ್ ಹಾಕ್ತೇವೆ ಅಂತ ಹೇಳಿ.
ಎಸ್.
ಎಲ್ಲ ಟ್ಯಾಂಡಮ್ ಯೂಸ್ ಮಾಡಿದೆ, ಯಾವುದು SS ಯಾವುದು ಯೂಸ್ ಮಾಡಲಿಲ್ಲ, ಎಲ್ಲ completely tandem with waterproof plywood. ಎಲ್ಲ ಕಿಚನ್ ಬಂದು ಕಂಪ್ಲೀಟ್ ಆಗಿ ವಾಟರ್ ಪ್ರೂಫ್ ಇರ್ತದೆ.
ಓ ಹೋ ಹೋ ಹೋ. ಅಲ್ಲ, ಒಂದ್ ವಿಚಾರ ಕೇಳಿದೆ, ಫಸ್ಟ್ ಮನೆ ಮಾಡಿದ್ದು, ಅನಂತರ 8-10 ಮನೆ ಇದೇ ಅಪಾರ್ಟ್ಮೆಂಟ್ ಅಲ್ಲಿ ನಿಮ್ಗೆ ಸಿಕ್ತು ಅನ್ನೋದು
ಸರ್ 8 ಅಲ್ಲ ಸರ್, 23 ಮನೆ ಮಾಡಿದ್ದೇನೆ ಈ ಅಪಾರ್ಟ್ಮೆಂಟ್ ಅಲ್ಲಿ.
23 ಮನೆ.
23 ಮನೆ ಬರೀ ಇದೇ ಅಪಾರ್ಟ್ಮೆಂಟ್ ಅಲ್ಲಿ
ಓಕೆ ಓಕೆ, ನೋಡಿ, ಒಂದು ಅಪಾರ್ಟ್ಮೆಂಟ್ ಅಲ್ಲಿ 23 ಮನೆ ಫಸ್ಟ್ ಮಾಡಿದ್ದಿದೆ ಮನೆನಾ ಸರ್?
ಫಸ್ಟ್ ಮಾಡಿದ್ದೆ ಮನೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನಿವತ್ತು ಎಲೆಕ್ಟ್ರಾನಿಕ್ ಸಿಟಿಯ ಒಂದು ಅಪಾರ್ಟ್ಮೆಂಟ್ನ ಒಳಗಡೆ ಬಂದಿದ್ದೀನಿ. ಸೊ ಇಲ್ಲಿ ಒಂದು ಮನೆಗೆ SR Interiors ಅವರು ಒಂದು ಇಂಟೀರಿಯರ್ ಅಂದರೆ ಕಂಪ್ಲೀಟ್ ಆಗಿ ಮನೆಯನ್ನ ಬಿಲ್ಡ್ ಮಾಡಿದ್ದಾರೆ. ಸೊ ಅದನ್ನ ತೋರಿಸೋಣ ಅಂತಾನೆ ಇವತ್ತು ಈ ಮನೆ ಒಳಗಡೆ ಹೋಗ್ತಿದ್ದೀನಿ. ಈ ಹಿಂದೆ ನಾನು SR Interiors ಅವರ ಕೆಲವೊಂದು ವರ್ಕ್ಗಳ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೆ. ಅವರು ಸುಮಾರು 2.5 ಲಕ್ಷ ರೂಪಾಯಿಗೆ 2 BHK ಮನೆಯ ಕಂಪ್ಲೀಟ್ ಇಂಟೀರಿಯರ್ಸ್ ಅನ್ನ ಮಾಡ್ತಾರೆ. ಜೊತೆಗೆ ಒಂದು ವಾರ ಸಮಯ ಕೊಟ್ಟರೆ ಸಾಕು, ನಿಮ್ಮ ಮನೆಯ ಇಂಟೀರಿಯರ್ಸ್ ಅನ್ನ ರೆಡಿ ಮಾಡ್ತಾರೆ. ಅದು ಕಿಚನ್ ಆಗಿರ್ಬೋದು, ಅಥವಾ ಗೋಡ್ರೇಜ್ ವರ್ಕ್ ಆಗಿರ್ಬೋದು, ಅಥವಾ TV ಯೂನಿಟ್ಗಳಾಗಿರ್ಬೋದು, ಯಾವುದೇ ಬೇಕಾದರೂ ಇವರು ಮಾಡಿಕೊಡ್ತಾರೆ. ಆದರೆ ಇಲ್ಲಿ ಇರುವಂಥದ್ದು ಈಗ ಸದ್ಯಕ್ಕೆ 3 BHK home ಇದು. ಬನ್ನಿ ಇವರ ಮನೆಯ ಒಳಗಡೆ ಹೋಗೋಣ, ಮನೆ ಓನರನ್ನು ಮಾತಾಡ್ಸೋಣ. SR Interiors managing director ಇದ್ದಾರೆ, ಜೊತೆಗೆ ಮನೆ ಓನರ್ ಕೂಡ ಇದ್ದಾರೆ. ಈ ಮನೆಯ ಇಂಟೀರಿಯರ್ಸ್ ಅನ್ನ ಮಾಡಿ ಸುಮಾರು 2 ವರ್ಷ ಆಗಿದೆಯಂತೆ. ಒಳಗಡೆ ತುಂಬಾ ಚೆನ್ನಾಗಿದೆ. ಬನ್ನಿ ಅವ್ರನ್ನ ಮಾತಾಡಿಸ್ಕೊಂಡು ಅದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟು ಇವತ್ತಿನ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸರ್ ನಮಸ್ತೆ ಸರ್, ಹೇಗಿದ್ದೀರಿ ಸರ್?
ಆರಾಮ, ನೀವು ಆರಾಮಲ್ಲ?
ಎಸ್ ಎಸ್, ಖಂಡಿತ ಸರ್, ಆರಾಮ್. ಇಲ್ಲೇ ಇದ್ದಾರೆ ನೋಡಿ SR Interiors managing director. Sir, ಕಳೆದ ಬಾರಿ ನಿಮ್ಮ ಕಚೇರಿಗೆ ಬಂದಿದ್ವಿ, ನಿಮ್ಮ ಇಂಟೀರಿಯರ್ಸ್ನ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಕೊಟ್ಟಿದ್ವಿ.
ನಮಸ್ತೆ
ಆದರೆ ಇವ್ರ ಹತ್ರ ನಾನು ಕೇಳಿದ್ದೆ, ನನಗೆ ನೀವು ಪ್ರಿಪೇರ್ ಮಾಡಿರುವಂಥ ಯಾವುದಾದ್ರೂ ಒಂದು ಮನೆಯ ವಿಡಿಯೋವನ್ನ ಮಾಡೋದಕ್ಕೆ ಅವಕಾಶ ಕೊಡಿ, ನಮ್ಮ ವೀಕ್ಷಕರಿಗೆ ತೋರಿಸೋಣ ಅಂತ. ಸೊ ಈಗ ಸದ್ಯಕ್ಕೆ ಎಲೆಕ್ಟ್ರಾನಿಕ್ ಸಿಟಿಗೆ ನಾವು ಬಂದಿದ್ದೀವಿ, ಇಲ್ಲೊಂದು ಅಪಾರ್ಟ್ಮೆಂಟ್ನ ಒಳಗಡೆ ಇದ್ದೀವಿ. ಸರ್, ಈ ಮನೆಗೆ ಏನೆಲ್ಲ ಕೆಲಸವನ್ನ ಮಾಡಿದ್ದೀರಾ ನೀವು?
ಸರ್, ಫಸ್ಟ್ ಆಫ್ ಆಲ್ ತುಂಬಾ thanks, ನೀವು ಹೇಳಿದ್ದಕ್ಕೆ ಬಂದಿದ್ದೀರಾ, ತುಂಬಾ thanks ಅದಕ್ಕೆ.
ಎಸ್ ಸರ್, ಎಸ್ ಸರ್, ಹೌದು ಹೌದು
ಅವತ್ತು ನಮ್ಮ ಫ್ಯಾಕ್ಟ್ರಿದು ವಿಡಿಯೋ ಮಾಡಿದ್ರಿ, ಹೇಗೆ ಪ್ರೊಡಕ್ಷನ್ ನಡೀತದೆ, ಹೇಗೆ ಅಲ್ಲಿಂದ ಅಲ್ಲಿ ಪ್ರೊಡಕ್ಷನ್ ನಡೆಯೋ ವಿಡಿಯೋ ಮಾಡಿ ತೋರಿಸಿದ್ರಿ.
ಇವಾಗ ನೀವು ನಾವು ಪ್ರೊಡಕ್ಷನ್ ಮಾಡಿ ತಯಾರು ಮಾಡಿದ ಮನೆಯನ್ನು ನಾನು ನಿಮಗೆ ತೋರಿಸ್ಲಿಕ್ಕೆ ಹೊರಟಿದ್ದೇನೆ.
ಹೌದು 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 ಸರ್, ಹೌದು.
ಓಕೆ,
ನೀವು ಹೇಳಿದ್ರಿ 2.5 ಲಕ್ಷ ರೂಪಾಯಿಗೆ ಅಥವಾ 3 ಲಕ್ಷದ ಒಳಗಡೆ ನಾವೊಂದು 2 BHK ಮನೆಯ ಇಂಟೀರಿಯರ್ಸ್ ಅನ್ನ ಮಾಡ್ಕೊಡ್ತೀವಿ, ಅವಶ್ಯಕತೆ ಇರುವಂಥದ್ದೆಲ್ಲವನ್ನ ಮಾಡ್ಕೊಡ್ತೀನಿ ಅಂತ ಹೇಳಿದ್ರಿ.
ಖಂಡಿತ ಸರ್.
ಸೊ ಈ ಮನೆಗೆ ಏನೆಲ್ಲ ಮಾಡಿದ್ರ, ಎಷ್ಟು ಖರ್ಚು ಆಗುತ್ತೆ ಸರ್ ಈ ತರದ್ದು?
ಸರ್, ನಾವು ಹೇಗೆಂದ್ರೆ 2.5 ಲಕ್ಷದಿಂದ 2 ಬೆಡ್ರೂಮ್ ಮನೆ ಸ್ಟಾರ್ಟ್ ಮಾಡ್ತೇವೆ ವರ್ಕ್.
ಹಾ, ಓಕೆ ಓಕೆ.
ಈಗ 2.5 ಲಕ್ಷದಿಂದ ಕಂಪ್ಲೀಟ್ ಅರೌಂಡ್ 8 ಲಕ್ಷ 10 ಲಕ್ಷದವರೆಗೂ ನಾವು ಮನೆ ಇಂಟೀರಿಯರ್ ಮಾಡ್ತೇವೆ.
ಅಲ್ಲಿ ನೀವು 3ರಿಂದ 6 ದಿನ ಹೇಳಿದ್ರಿ. ಈಗ ನಿಮ್ಗೆ ಬಜೆಟ್ ಜಾಸ್ತಿ ಆದಂಗೆ, ಜಾಸ್ತಿ ಕೆಲಸ ಇದ್ದಂಗೆ ಎಷ್ಟು ದಿನದಲ್ಲಿ ಮುಗಿಸ್ಕೊಡ್ತೀರಾ?
ನಮಗೆ 15ರಿಂದ 30 ದಿವಸ ಬೇಕು. ಯಾಕೆಂತ ಹೇಳಿದ್ರೆ ನಮ್ಮ ವುಡ್ ವರ್ಕ್ ಆದ್ರೆ ನಮ್ಮದೇ ಫ್ಯಾಕ್ಟ್ರಿ ಇರೋದು, ನಾವು ಅಲ್ಲೇ ತಯಾರು ಮಾಡಿ ನಮ್ಮದೇ ಹುಡುಗರು ಬಂದು ಫಿಟ್ ಮಾಡ್ತಾರೆ.
15ರಿಂದ. ಹಾ ಹಾ, ಓಕೆ.
ಇವಾಗ ನಿಮಗೆ ಫಾಲ್ ಸೀಲಿಂಗ್ ಬೇಕು, ಇನ್ನು ಎಲ್ಲ ಲೈಟಿಂಗ್ಸ್ ಬೇಕು, ಹೋಮ್ ಆಟೋಮೇಷನ್ ಬೇಕು, ಕಂಪ್ಲೀಟ್ ಗೀಸರ್ ಫಿಟ್ಟಿಂಗ್ ಆಗಿರ್ಬೋದು, ಫ್ಯಾನ್ ಫಿಟ್ಟಿಂಗ್ ಆಗಿರ್ಬೋದು, ಗ್ರನೈಟ್ ಫಿಟ್ಟಿಂಗ್, ಟೈಲ್ಸ್ ಫಿಟ್ಟಿಂಗ್ ಅಂತ ಹೇಳಿದ್ರೆ ಇದು ಸ್ವಲ್ಪ ಇನ್ನೊಂದು 4-5 ದಿವಸ ಹೀಗೆ ಎಕ್ಸ್ಟ್ರಾ ತಗೊಂಡು ಟೋಟಲ್ 15 to 30 days ಒಳಗಡೆ ಕಂಪ್ಲೀಟ್ ಮಾಡ್ಕೊಡ್ತೇವೆ ನಾವು.
ಹ್ಮ್ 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 ಎಸ್ ಎಸ್,
ನಾವು ಈ ಮನೇಲಿ ಏನ್ ಮಾಡಿದ್ದೇವೆ ಅಂತ ನೀವು ಈ ವಿಡಿಯೋ ನೀವು ತೋರಿಸ್ತಿರಲ್ಲ, ಇದೆಲ್ಲ ಎಲ್ಲ ಗೊತ್ತಾಗ್ತದೆ ಹೇಗೆ ಮಾಡಿದ್ದೇವೆ, ಏನಿದೆ.
ಹಾ, ಎಸ್ ಎಸ್ ಎಸ್, ಹೌದು, ಓಕೆ,
ಕಸ್ಟಮರ್ ಹತ್ರ ಒಂದ್ ಎರಡು ಮಾತು ತಗೊಳ್ಳಿ, ಹೇಗಿದೆ, ಅವ್ರು ಹೇಗೆ ಮಾಡ್ಕೊಟ್ಟಿದ್ದಾರೆ, ಎಷ್ಟು ದಿವಸದಲ್ಲಿ ಮಾಡ್ಕೊಟ್ಟಿದ್ದಾರೆ, ಅವ್ರು ಕೇಳಿದ ಬಡ್ಜೆಟ್ ಅಲ್ಲಿ ಆಯ್ತಾ ಇಲ್ವಾ ಅಂತೇಳಿ ಕಸ್ಟಮರ್ ರಿವ್ಯೂವೇ ನೀವು ತಗೊಳ್ಳಿ.
ಹೌದು. ಹ್ಮ್ ಹ್ಮ್ ಹೌದು, ಖಂಡಿತ. ಈ ವಿಡಿಯೋದಲ್ಲಿ ಇವ್ರ ಹತ್ರ ಮಾತಾಡೋದಕ್ಕಿಂತ ಜಾಸ್ತಿ ನಾವು ಓನರ್ ಹತ್ರ ಮಾತಾಡೋಣ. ಇಲ್ಲೇ ಇದ್ದಾರೆ. ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಶರತ್ ಅಂತ, ಇವಳು ಅನುಷಾ.
ಶರತ್. ಓಕೆ ಸರ್, ಈಗ ನಿಮ್ಮ ಮನೆಗೆ ಇವ್ರು ಯಾವ್ದೆಲ್ಲ ಕೆಲಸವನ್ನ ಮಾಡ್ಕೊಟ್ಟಿದ್ದಾರೆ ಅಂತ?
ನಮ್ಮ ಮನೆಗೆ ಇವರು ಎಲ್ಲ ಇಂಟೀರಿಯರ್.
ಓಕೆ ಓಕೆ,
ನಮ್ದೊಂದು ಗಮ್ಮತ್ ಕತೆ ಅಂತ ಅಂದ್ರೆ, ನಾನು ಕೋವಿಡ್ ಇರುವಾಗ ಊರಲ್ಲಿದ್ವಿ.
ಹಾ, ಓಕೆ, ಹಾ,
ಸೊ ಇಲ್ಲಿ ಹ್ಯಾಂಡ್ ಓವರ್ ಆಯ್ತು. ಹ್ಯಾಂಡ್ ಓವರ್ ಆದ್ಮೇಲೆ ನಮ್ಗೆ ಊರಿಗೆ ಬರ್ಲಿಕ್ಕಿಲ್ಲ, ಯಾಕಂದ್ರೆ ನಮ್ಮ ಮಗು ಹುಟ್ಟಿದ್ದಷ್ಟೇ ಚಿಕ್ಕದು.
ಓಕೆ,
ನಮ್ಗೆ ಮತ್ತೆ up and down up and down ಮಾಡ್ಲಿಕ್ಕೂ ಅಂತ ನಮ್ ಕಸಿನ್ ಮನೆ ಎಲ್ಲ ಇದೆ, ಬಟ್ ಅಲ್ಲಿ ಬಂದ್ರು ಸಹ ಅಲ್ಲಿಂದ ಇಲ್ಲಿ ದೂರ.
ಹಾ ಹಾ, ಓಕೆ,
ಸೊ ಅವ್ರ ಕೈ ಕಂಪ್ಲೀಟ್ ಕೊಟ್ಟದ್ದು. ಅವ್ರಿಗೆ ನಾವು ಎಂತ ಹೇಳಿದೆ ಅಂದ್ರೆ ಯಾವ ಶೇಡಲ್ಲಿ ಬೇಕು.
ಹಾ
ಮತ್ತೆ ಅವ್ರು ಏನ್ ಮಾಡಿದ್ರು ಅಂದ್ರೆ ಒಂಥರ ಇದನ್ನ ಸಿಮ್ಯುಲೇಷನ್ ಎಲ್ಲ ಮಾಡಿ ಈ ತರ ಬರುತ್ತೆ ಅಂತ 2-3 ತೋರಿಸಿದ್ರು, ಈ ತರ ಡಿಸೈನ್ ಬರುತ್ತೆ ಅಂತ.
ಹಾ, ಓಕೆ ಓಕೆ ಓಕೆ, ಹಾ ಹಾ, ಡಿಸೈನಿಂಗ್ ಕೊಟ್ಟಿದ್ರು.
ಸೊ ನಾವು ಡಿಸೈನ್ ಎಲ್ಲ ಕೊಟ್ಟಿದ್ರು, ಅವ್ರೇನೋ ಕಂಪ್ಯೂಟರ್ ಏನೋ ಮಾಡಿ ಕೊಟ್ಟಿದ್ರು.
ಹ್ಮ್ ಹ್ಮ್, ಓಕೆ
ನಾವೊಂದ್ 2-3 ನೋಡಿ ಈ ತರ ಫೈನಲ್ ಮಾಡಿದ್ವಿ. ಮತ್ತೆ ಹೇಳಿದ್ರಿ ನಮ್ಗೊಂಥರ ಬ್ರೌನ್ ಮತ್ತೆ ವೈಟ್ ಬ್ಯಾಕ್ ಗ್ರೌಂಡ್ ಬೇಕಂತ.
ಓಕೆ
ಮತ್ ಜಾಸ್ತಿ ಎಲ್ಲ ಇವ್ರದ್ದೇ. ಈಗ ನನಗೆ ಇಲ್ಲಿಗೆ ಬಂದು ನೋಡಿದ್ಮೇಲೆ ಗೊತ್ತದು ಈ ತರ ಇದೆಲ್ಲ ಹೊರಗಡೆದು ವಾಲ್ ಪೇಪರು, ಒಳಗಡೆದು ವಾಲ್ ಪೇಪರು, ಫಾಲ್ ಸೀಲಿಂಗು ಎಲ್ಲ ಎಷ್ಟು ಇತ್ತು ನನ್ಗೆ ಐಡಿಯಾ ಇರ್ಲಿಲ್ಲ.
ಓಕೆ, ಓಹೋ ಹೋ ಹೋ, ಹಾಂ ಹಾಂ, ಎಲ್ಲ ಇವರೇ ಮಾಡಿದ್ದು.
ಸೊ ಅವ್ರದ್ದೊಂದು ನಂಬಿಕೆ ನಂಗೆ, ಯಾಕಂದ್ರೆ ಅವ್ರು ನಂಗೆ ಪರಿಚಯ ಮೊದ್ಲಿಂದ ಸಹ.
ಹಾಂ ಹಾಂ, ಓಕೆ ಓಕೆ,
ಅವರು ಈ ಫೀಲ್ಡಿಗೆ ಬರುವಾಗ ನಂಗೆ ಪರಿಚಯ.
ಹಾಂ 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 ಹಾಂ,
ಸೊ ಆಗ ಪರಿಚಯ ಆದವಾಗಿಂದ ಹಾ ಇವ್ರ ಕೈ ಕೊಡು ಎಂತಾರು ಮಾಡ್ತಾರ ಅಂತ ನಾವಿಬ್ರು.
<laughs> ಓಕೆ. ಇಲ್ಲ, ನಮ್ಮ ಚಾನಲಲ್ಲಿ ಈ ಹಿಂದೆ ನಾವು ವಿಡಿಯೋ ಬಿಟ್ಟಾಗ್ಲೂ ಕೂಡ ಸುಮಾರು ಜನ ನಮ್ಮ ವಿಡಿಯೋ ನೋಡಿ ಅವ್ರ ಹತ್ರ ವರ್ಕನ್ನು ಮಾಡಿಸ್ಕೊಂಡಿದ್ದಾರೆ.
ಸೊ ಹಾ
ಮತ್ತೆ ನಾನು ಕೂಡ ಅವ್ರ ಫ್ಯಾಕ್ಟ್ರಿಗೆ ವಿಸಿಟ್ ಮಾಡಿದ್ದೀನಿ. ಒಂಥರ ಕ್ವಾಲಿಟಿ ಆಗಿದೆ. ಈಗ ಹಿಂದ್ಗಡೆ ನಾವು ಏನು TV unit ನೋಡ್ತಿದೀವ, ನಾನು ಸುಮಾರು ಮನೆಗಳಲ್ಲಿ ನೋಡಿದ್ದೆ.
ಕರೆಕ್ಟ್,
ಒಂದು ರೀತಿಯಲ್ಲಿ ಅದೊಂಥರ ಫೈಬರ್ ಥರ ಇರುತ್ತೆ. ಆದರೆ ಇಲ್ಲಿ ನೋಡಿ, ಅದು ಈಗ 2 ವರ್ಷ ಆಯ್ತಲ್ವ ನಿಮ್ಮ ಮನೆ ಮಾಡಿ, ಇನ್ನೂ ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅಂತ ಹೇಳಿದ್ರೆ ಅದನ್ನ ಮುಟ್ಟಿ ಕೂಡ ನೋಡಿದೆ ನಾನು, ಅಷ್ಟು ಡೆಪ್ತ್ ಇದೆ ಅದರಲ್ಲಿ, ಮತ್ತೆ ಅಷ್ಟು ಗಟ್ಟಿಯಾಗಿದೆ.
ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಸೊ ಇಷ್ಟನ್ನೆಲ್ಲ ಮಾಡೋದಕ್ಕೆ ನಿಮ್ಮ ಹತ್ರ ಎಷ್ಟು ದಿನ ಟೈಮ್ ತಗೊಂಡಿದ್ರು ಸರ್ ಅವರು?
ನನಗೆ ನಾನೊಂದು ಅವರು ನಮ್ಗೆ ಹ್ಯಾಂಡ್ ಓವರ್ ಸಿಕ್ಕಿದ್ದು ಮಾರ್ಚ್ ಟೈಮಿಗೆ.
ಓಕೆ,
ಅವರು ನನಗೆ ಮೊದಲಿಂದ ಗೊತ್ತು, ಬೇಗ ಅಂದ್ರೆ ಬೇಗ ಮಾಡಿ ಕೊಡ್ತೀವಿ ಅಂತ. ನನಗೇನಂದ್ರೆ ಮಾರ್ಚ್ ಟೈಮಿಗೆ ಸಿಕ್ತು, ಅವ್ರಿಗೆ ಕೀ ಎಲ್ಲ ಕೊಡೋದು ಮೇ ಟೈಮಿಗೆ ಕೊಟ್ವಿ.
ಹಾಂ ಹಾಂ,
ನಾನು ಹೇಳಿದೆ ನೋಡಿ ನನಗೆ ಜೂನ್ ಜೂನ್ 6ಕ್ಕೆ ಇದು ಅಂತ ಗೃಹ ಪ್ರವೇಶ ಅಂತ ಏನೋ ಮಾಡಿದ್ರಪ್ಪ ಹುಡುಗ್ರನ್ನೆಲ್ಲ ಹಾಕೊಂಡು ಎಲ್ಲ ಮಾಡಿ.
ಓಕೆ. ಹಾಂ ಹಾಂ ಹಾಂ.
ನಾ ಒಂದು ವಾರ ಮೊದಲು ಬಂದಿದ್ದೆ, ನೀವು ತಲೆ ಕೆಡಿಸ್ಕೊಳ್ಬೇಡಿ ಗುರುಗಳೇ, ಮಾಡಿ ಕೊಡ್ತೇನೆ ಅಂದ್ರು.
ಓಕೆ. ಹಾಂ ಹಾಂ.
ಮತ್ತೆ ಗೃಹ ಪ್ರವೇಶ ಆಗುವಾಗ ನಮ್ಗೆ ಏನೋ ಏನೋ ಅಂತ ಊರಿಂದ ಬಂದ್ವಿ 2-3 ದಿನ ಮೊದಲು, ಎಲ್ಲ ಆಗಿದೆ, ಇಲ್ಲಿ ರೆಡಿ ಆಗಿದೆ, ರೆಡಿ ಮಾಡಿ ಕೊಟ್ಟಿದ್ದಾರೆ.
ಓಕೆ ಓಕೆ ಓಕೆ.
ಒಂದು ಕರೆಕ್ಟ್ ಮಾಡಿದ್ರೆ ಒಂದು 15-20 ದಿನ ಕೆಲಸ ಮಾಡಿದ್ರೇನೋ ಅವರು.
ಓಕೆ. ಹಾಂ ಹಾಂ ಹಾಂ. ಮೇಲ್ಗಡೆ ಸೀಲಿಂಗಿಂದ ಹಿಡಿದು ಬೆಡ್ರೂಮ್ವರೆಗೂ.
ಎಲ್ಲ ಇವ್ರದ್ದು ಫ್ಯಾನ್ ಫಿಟ್ಟಿಂಗ್ ಆಗ್ಲಿ, ಆಮೇಲೆ ಒಳಗಡೆ geyser fitting, AC Fitting, ನಾನು ಎಂತ ಇರ್ಲಿಲ್ಲ.
ಹಾಂ. okay. ಹಾಂ ಹಾಂ ಹಾಂ.
ಕೆಲವ್ದು ಅವರೇ ತಗೊಂಬಂದ್ರು, ಕೆಲವ್ದು ನನ್ಗೆ ಯಾವ್ದಾಗತ್ತೆ ನಂದು ಪ್ರಿಫರೆನ್ಸ್ ಏನುಂಟು ನಾನು ಆನ್ಲೈನ್ ಆರ್ಡರ್ ಮಾಡ್ತಿದ್ದೆ, ಅವರೇ ಹ್ಯಾಂಡ್ ಓವರ್ ತಗೊಂಡದ್ದು ಎಲ್ಲ ಮಾಡಿದ್ದು.
ಓಕೆ
ನಾವು ಇಲ್ಲಿ ಬರ್ಲಿಕ್ಕೆ ಆಗ್ಲಿಲ್ಲ, ಎಲ್ಲ ಅವರೇ ಮಾಡಿದ್ದು.
ಓಕೆ. ಬನ್ನಿ ಬ್ರದರ್, ಖಂಡಿತ. ಈಗ ನೀವು ಇಷ್ಟೆಲ್ಲ ಮಾಡ್ತಿರಲ್ಲ ಕೆಲಸ, ಇದೆಲ್ಲ ಒಂದು ತಿಂಗಳಲ್ಲಿ ಮುಗಿಸೋದಕ್ಕೆ ಸಾಧ್ಯನಾ? ಆಗುತ್ತೆ? ಕೆಲವೊಬ್ರು ಹೇಳ್ತಾರೆ ನಾನು 3 ತಿಂಗಳು ಟೈಮ್ ಬೇಕು, ಇಷ್ಟು ದೊಡ್ಡ ಮನೆ ಇಂಟೀರಿಯರ್ಸ್ ಅನ್ನ ಮಾಡ್ಬೇಕು ಅಂದ್ರೆ 3 ಮಂತ್ಸ್ ಟೈಮ್ ಬೇಕು ಅಂತ. ನಿಮ್ದು ಟೈಮಿಂಗು ಕಡಿಮೆ ಇರುತ್ತೆ, ಬಜೆಟು ಕಡಿಮೆ ಇರುತ್ತೆ, ಮತ್ತೆ ಇಷ್ಟರ ಮಧ್ಯೆ ಒಂದು ಒಳ್ಳೆ ಕ್ವಾಲಿಟಿ ಕೊಡ್ತಿರಲ್ಲ. 2 ವರ್ಷ ಆದ್ರೂ ಈಗ ನೋಡಿ ವೀಕ್ಷಕರು, ನೀವು ಅಲ್ಲಿ ನೋಡ್ತಿರ್ಬೋದು ಪ್ರತಿಯೊಂದು ವಿಜುವಲ್ಸ್ ಅನ್ನ ನಾವೇನು ತೋರಿಸ್ತಿದೀವಿ, ಇದು ಈಗ ರೈಟ್ ನಾವು ಕೂಡ ಹೊಸ್ತು ಹಂಗೆ ಇದ್ದಂಗಿದೆ. ಒಂದು ಇವ್ರು ಮಾಡಿರೋ ಮೇಂಟೆನೆನ್ಸ್ ಚೆನ್ನಾಗಿರ್ಬೋದು ಮನೆಯವರು, ಜೊತೆಗೆ ಇದನ್ನ ಮಾಡಿಕೊಟ್ಟಿರುವಂತ ನಿಮ್ ಕೈ ಚಳಕನೂ ಇರ್ಬೋದು. ಹಿಂಗೆಲ್ಲ ಸಾಧ್ಯನ ಆಗುತ್ತಾ ಅಂತ?
ಸಾಧ್ಯ ಸರ್. ನೋಡಿ, ಯಾಕೆ ಅಂತ ಹೇಳಿದ್ರೆ, ಒಂದು ಅವ್ರು ಮೇಂಟೈನ್ ಮಾಡಿರೋದು ಎಷ್ಟು ಸತ್ಯನೋ ನಾವು ಕ್ವಾಲಿಟಿ ಕೊಟ್ಟಿರೋದು ಅಷ್ಟೇ ಸತ್ಯ.
ಓಕೆ.
ಆ ಎರಡು ಇದ್ದ ಕಾರಣ, ಬ್ಯಾಲೆನ್ಸ್ ಆದ ಕಾರಣ ಇಷ್ಟು ಇನ್ನು 2 ವರ್ಷ ಆದ್ರೂ ಸಹ ಈ ಇಂಟೀರಿಯರ್ಸ್ ಹೊಸದಾಗಿ ಕಾಣಿಸ್ತಾ ಇದೆ.
ಈಗ ಒಂದ್ ಮನೆ ಇಂಟೀರಿಯರ್ ಮಾಡ್ಬೇಕು ಅಂತ ಹೇಳಿದ್ರೆ ಒಬ್ಬ ಓನರ್ ಆದವನು ಏನನ್ನ ಗಣನೆಗೆ ತಗೋಬೇಕು ಅಂತ ನೀವು ಹೇಳ್ತೀರಾ?
ಸಿ, ಓನರ್ ಆದವನು ಕಂಪ್ಲೀಟ್ ಆಗಿ ನಾವು ಅವ್ರ ಥಾಟ್ ಏನಿದೆ, ಇಲ್ಲ ಜಿತೇಂದ್ರ ನನ್ ಕೆಲವು ಐಡಿಯಾಸ್ ಇದೆ, ನಂದು ಈ ಶೇಡಲ್ಲಿ ಆಗ್ಬೇಕು ಅಥವಾ ಈ ಶೇಡಲ್ಲಿ ಅಂತ ಮೈಂಡ್ ಸೆಟ್ ನಮಗೆ ಅಷ್ಟು ಕೊಟ್ರೆ ಸಾಕು.
ಹಾ ಹಾ. ಓಕೆ.
ನಾವು ಅವ್ರಿಗೆ ಹೇಗ್ ಬೇಕು ಅವರಿಗೆ ಅವ್ರ ಥಾಟ್ನಾಗೆ ನಾವು ಮಾಡ್ಕೊಡೋ ಜವಾಬ್ದಾರಿ ನಮ್ದು.
ಬಜೆಟ್ ತುಂಬಾ ಕಡಿಮೆಯಲ್ಲಿ ಮಾಡ್ತಿರಲ್ಲ, ಇದು ಹೆಂಗ್ ಸಾಧ್ಯ? ಈಗ ನಿಮ್ ಫ್ಯಾಕ್ಟ್ರಿಗೆ ನಾನು ಬಂದಿದ್ದೆ, ಬಾಗಿಲುಗಳು ಆಗ್ತಾನೆ ಇರುತ್ತೆ, ಹೋಲ್ಸೇಲ್ ಅಲ್ಲಿ ಮಾಡ್ತಾನೆ ಇರ್ತೀರ ನೀವು.
ಹೌದು ಹೌದು
ತುಂಬಾ ಜನ ಹೇಳ್ಬೋದು ಏನಾದ್ರು ಇವ್ರು ಕ್ವಾಲಿಟಿಯಲ್ಲಿ ಡೌನ್ ಮಾಡ್ತಾರಾ ಹೇಗೆ, ಇಷ್ಟು ಕಡಿಮೆ ಟೈಮಲ್ಲಿ ಇವ್ರು ಮಾಡ್ತಾರೆ ಅಂದ್ರೆ
ಸರ್, ಕ್ವಾಲಿಟಿ ಡೌನ್ ಮಾಡ್ತಾರೆ ಅಂದ್ರೆ 2 ವರ್ಷ ಆದ್ರೆ ಈ ಕ್ವಾಲಿಟಿ ನಿಲ್ತಿರ್ಲಿಲ್ಲ.
ಅಲ್ವಾ? ಕರೆಕ್ಟ್. ಹಾ ಹಾ ಹಾ.
ಯಾರೇ ಎಷ್ಟೇ ಕ್ವಶನ್ ಕೇಳಿದ್ರು, ಈಗ 2 ವರ್ಷ ಆಗಿದೆ ಅಂತ ಹೇಳಿದ್ರೆ ಇನ್ನೂ ಹೊಸತ್ರಾಗಿದೆ ಅಂದ್ರೆ ಇದೇ ನಮ್ದು quality, ಇಲ್ಲೇ ನಾವಿದ್ದೇವೆ ಅಂತೇಳಿ.
S S S S. ಹಾ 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 ಹಾ.
ನಾವು ಮಾಡಿರೋ ಕೆಲಸ ಎಲ್ಲಿದೆ ಅಂದ್ರೆ ಇಲ್ಲಿದೆ.
ಇಲ್ಲಿದೆ, ಹೌದು, ಕರೆಕ್ಟ್, ಹೌದು.
ಗೊತ್ತಾಯ್ತಲ್ಲ?
ನೋಡಿ ವೀಕ್ಷಕರೇ, ನಾನು ಸುಮಾರು ಜನರನ್ನ ಇದುವರೆಗೆ ಭೇಟಿಯಾಗಿದ್ದೆ, ಆದರೆ ಇವ್ರ ಕೆಲಸ ನನಗೊಂಚೂರು ಪರ್ಸ್ನಲ್ ಆಗಿ ಒಂಥರ ಒಂದು ಹಂತಕ್ಕೆ ಇಷ್ಟ ಆಗಿರುವಂಥದ್ದು, ಹಾಗಾಗಿಯೇ ನಾನು ತೋರಿಸಿರುವಂಥದ್ದು. ಮತ್ತೆ ಬರೀ ಇಂಟೀರಿಯರ್ ಅಂತ ಹೇಳಿದ್ರೆ ಅಷ್ಟೊಂದು ಮಾತ್ರ ಮಾಡಲ್ಲ, ಒಂದಿಷ್ಟು ಹೊಸತನದ ಥಾಟ್ಸ್ಗಳನ್ನು ಕೂಡ ಇಟ್ಕೊಂಡು ಮಾಡ್ತಾರೆ. ಈಗ ಅಲ್ಲಿ ನೋಡಿದ್ರೆ ಅಲ್ಲೊಂದಿಷ್ಟು ಮಕ್ಕಳಿಗೆ ಪುಸ್ತಕಗಳನ್ನು ಜೋಡಿಸೋದಕ್ಕೂ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಬನ್ನಿ ಬ್ರದರ್, ನೀವು ಏನೇನು ಮಾಡಿದ್ದೀರಾ ಅನ್ನೋದು ನನ್ಗೆ ಒಂದು ಸ್ವಲ್ಪ ತೋರಿಸಿ. ಇಲ್ಲಿ ಈಗ ಇದು TV unit ಆಯಿತು.
ಇದು ಕಂಪ್ಲೀಟ್ TV unit ಮಾಡಿದ್ದೇವೆ with panelling, with LED lights, complete ಏನಿದೆ ಎಲ್ಲ ನಾವೇ ನಾವು
okay.
ಹಾ,
ತಂದು ನಾವು ಫಿಕ್ಸ್ ಮಾಡ್ಕೊಟ್ಟಿದ್ದೇವೆ ಇದನ್ನೆಲ್ಲ ಕಂಪ್ಲೀಟ್.
ಈ ಲೈಟಿಂಗು ಫ್ಯಾನ್ ವರೆಗೂ ಫಿಟ್ ಮಾಡ್ತೀರಾ ಅಂತ ಹೇಳ್ತಾರೆ
ಹೌದು, ಕಂಪ್ಲೀಟ್. ಇದಕ್ಕೆ ಏನೇನು ತಕ್ಕಾಗಿ ಯಾವ ಲೈಟಿಂಗ್ಸ್ ಬೇಕು, ಯಾವ ಕಲರ್ ಲೈಟ್ ಬೇಕು, ಎಲ್ಲ ನಂದೇ ಚಾಯ್ಸ್, ನಾವೇ ಇದು ಮಾಡಿರ್ತೀವಿ. ಅದು ಇನ್ನೊಂದು ಹೇಗೆ ಅಂತ ಹೇಳಿದ್ರೆ, ನಾವು ಯೂಸ್ ಮಾಡಿದ ಎಲ್ಲ ಬ್ರ್ಯಾಂಡ್ಗಳೇ, ನಾನ್ ಬ್ರ್ಯಾಂಡ್ ಯಾವುದು ನಾವು ಯೂಸ್ ಮಾಡೋಲ್ಲ.
ಕೆಲವೊಬ್ರು ಹೇಳ್ತಾರೆ. ಓಕೆ ಓಕೆ,
ಇವನ್ ವೈರ್ ಆಗಿರ್ಬೋದು, ಲೈಟ್ಸ್ ಆಗಿರ್ಬೋದು, ಯಾವುದೇ ನಾವು ಐಟಮ್ಸ್ ಇರೋದು ಎಲ್ಲ ಬ್ರ್ಯಾಂಡ್. ನಾವು ಕಸ್ಟಮರ್ಗೆ ನಾವು ಹೇಳಿಬಿಡ್ತೇವೆ, ಇದೇ ಬ್ರ್ಯಾಂಡ್ ಯೂಸ್ ಮಾಡ್ತೇವೆ, ಇದೇ ಬ್ರ್ಯಾಂಡ್ ಹಾಕ್ತೇವೆ ಅಂತ ಹೇಳಿ.
ಎಸ್. ನೋಡಿ ವೀಕ್ಷಕರೇ, ಈಗ ನಾವು ಇಂಟೀರಿಯರ್ಸ್ ಅನ್ನ ಮಾಡಬೇಕು ಅಂತ ಹೇಳಿದ್ರೆ ವೈರಿಂಗ್ ಒಬ್ರಿಗೆ ಕೊಡಬೇಕು, ಫ್ಯಾನ್ ಫಿಟ್ ಮಾಡೋದಕ್ಕೆ ಒಬ್ರನ್ನ ಕರ್ಕೊಬನ್ನಿ ಅಂತ ಹೇಳಬೇಕು, ಗೀಸರ್ ಹಾಕೋದನ್ನ ಮತ್ತೊಬ್ರಿಗೆ ಹೇಳಬೇಕು, ಈ ಥರ ಎಲ್ಲ ಇದೆ. AC ಹಾಕ್ಬೇಕಂದ್ರೂ ಅದಕ್ಕೆ ಸ್ಪೆಷಲಿಸ್ಟ್ ಯಾರನ್ನಾರು ಕರ್ಕೊಬರ್ಬೇಕು.
ಹೌದು,
ಸೊ ಇಡೀ ಮನೆಯ ಕಂಪ್ಲೀಟ್ ವರ್ಕನ್ನು ಇವ್ರಿಗೆ ಕೊಟ್ಬಿಟ್ರೆ ನಿಮಗೆ ಈಸಿ ಆಗುತ್ತೆ. ಬನ್ನಿ ಈಗ ಕಿಚನ್ ತೋರ್ಸೋಣ. ಸೊ ಹೇಗಿದೆ, ಏನು ಮೆಟೀರಿಯಲ್ ಯೂಸ್ ಮಾಡಿದ್ದೀರಾ ಅನ್ನೋದನ್ನ ತೋರ್ಸೋಣ. ಸರ್, ನಿಮಗೆ ತುಂಬ ಖುಷಿ ಇದೆ ಅಲ್ವಾ?
ಓ ಖುಷಿ ಇದೆಯಪ್ಪ.
ತುಂಬ ಖುಷಿ ಇದೆ. ಓಕೆ. ಓ, ಇಲ್ಲಿ ಒಂದು ದೇವ್ರ ಮನೆ ಇದೆ ನೋಡಿ, ದೇವ್ರ ಮನೆದು. ಹಾ, ಎಸ್, ಲೈಟ್ ಬಂತು, ಲೈಟ್ ಬಂತು.
ಹೊರಗಡೆ ಸರ್
Yes yes yes.
ನೋಡಿ, ಇದು ಕಂಪ್ಲೀಟ್ ಕಿಚನ್.
ಓಕೆ.
ಈ ಕಂಪ್ಲೀಟ್ ಕಿಚನ್ ನಾವು white and wood combination with black colour knob ಅಲ್ಲಿ ಯೂಸ್ ಮಾಡಿದ್ದೇವೆ.
ಹಾ, ಹ್ಮ್
ಯಾಕೆ ಬ್ಲಾಕ್ ಕಲರ್ ಅಂತ ಹೇಳಿದ್ರೆ, ಇದಕ್ಕೆ ನಾವು ಬ್ಲಾಕ್ ಆದ ಕಾರಣ ಇದು ಕಂಪ್ಲೀಟ್ ಈ ಡೋರ್ಗಳು ಹೈಲೈಟ್ ಆಗ್ತಾ ಇದೆ ಅದು.
ಹ್ಮ್
ಮತ್ತೆ ನಾವು ಯೂಸ್ ಮಾಡಿರೋದು ಇದೆಲ್ಲ ಇದು ಟ್ಯಾಂಡಮ್, ಎಲ್ಲ ಟ್ಯಾಂಡಮ್ ಯೂಸ್ ಮಾಡಿದೆ.
ಹ್ಮ್ ಹ್ಮ್.
ಯಾವುದು SS ಯಾವುದು ಯೂಸ್ ಮಾಡಿಲ್ಲ, ಎಲ್ಲ completely tandem with water proof plywood. ಎಲ್ಲ ಕಿಚನ್ ಬಂದು ಕಂಪ್ಲೀಟ್ ಆಗಿ ವಾಟರ್ ಪ್ರೂಫ್ ಇರ್ತದೆ.
ಓ ಹೋ ಹೋ ಹೋ. ಹಾ ಹಾ.
ಕಿಚನ್ ಆಗಿರ್ಬೋದು, ಯುಟಿಲಿಟಿ ಆಗಿರ್ಬೋದು, ಬಾತ್ರೂಮ್ ಆಕ್ಸೆಸರೀಸ್ ಇರ್ಬೋದು, ಕಂಪ್ಲೀಟ್ ಆಗಿ ವಾಟರ್ ಪ್ರೂಫ್ ಯೂಸ್ ಮಾಡಿರ್ತೇವೆ. ಉಳಿದೆಲ್ಲ ಕಮರ್ಷಿಯಲ್ ಪ್ಲೈ ಯೂಸ್ ಮಾಡಿರ್ತೇವೆ.
ಓಕೆ, ಇಲ್ಲಿ ಈ ಕಡೆ ಯೂಸ್ ಮಾಡಿರೋ ಲೈಟಿಂಗ್ ಎಲ್ಲ ನಿಮ್ಮದೇ ಕಾನ್ಸೆಪ್ಟ್ ಇದು?
ಎಲ್ಲ ನಮ್ದೇ ಕಾನ್ಸೆಪ್ಟ್ ಇದು.
ಓನರ್ ಹೇಳಿದ್ದ?
ಇದು ಕಸ್ಟಮರ್ನವರಿಗೆ ಇವಾಗ ಎಕ್ಸಾಂಪಲ್, ಇವಾಗ ನೈಟ್ ಹೊತ್ತು ಬೇರೆ ಲೈಟ್ ಬೇಡ, ಇಲ್ಲ ಏನೋ ಒಂಚೂರು ಅಡಿಗೆ ಇದು ಮಾಡಬೇಕು, ಅದಕ್ಕೋಸ್ಕರ ನಾವು ಈ ಲೈಟ್ ಹಾಕೊಟ್ಟಿರ್ತೇವೆ.
ಹಾ, ವಾ, ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ.
ಇದು
ಇಲ್ಲಿ ಯಾವ ಲೈಟು ಹಾಕೋ ಅವಶ್ಯಕತೆ ಇಲ್ಲ, ಇಲ್ಲಿ ಪಾತ್ರೆಗಳನ್ನ ಇಟ್ಟರೆ ನೈಟ್ ಆರಾಮಾಗಿ ಕಾಣಿಸುತ್ತೆ.
ನಿಮಗೆ ನೋಡಿ, ಇದೆಲ್ಲ ಲೈಟ್ ಆಫ್ ಮಾಡಿದ್ರು ಇವಾಗ ನೋಡಿ, ಈ ಲೈಟ್ ಇದಿಷ್ಟರಲ್ಲೇ ನಿಮಗೆ ಇಲ್ಲಿ ಏನ್ ಕುಕ್ ಮಾಡಬೇಕು ಆ ಲೈಟ್ ಸಫಿಶಿಯಂಟ್ ಲೈಟ್ ಹಾಕೊಟ್ಟಿರ್ತೇವೆ.
ಓಕೆ ಓಕೆ.
ಯಾಕಂತ ಹೇಳಿದ್ರೆ ಈ ಎರಡು ಲೈಟ್ ದೊಡ್ಡ ಲೈಟ್ ಹಾಕಿ ಆ ಎನರ್ಜಿ ಸೇವ್ ಮಾಡ್ಲಿಕ್ಕೋಸ್ಕರ ನಾವು ಈ ಎಲ್ಲ LED lights ಹಾಕಿರ್ತೇವೆ.
ಹ್ಮ್
ಅದು ಹೇಗೆ ಅಂದ್ರೆ ಈ LED lights ಪ್ರತಿಯೊಂದು ಬ್ರ್ಯಾಂಡ್ ಯೂಸ್ ಮಾಡಿರ್ತೇವೆ. ಎಲ್ಲ GM ಇಲ್ಲಾಂದ್ರೆ ಫಿಲಿಪ್ಸ್, ಆ ಎರಡೇ ಬ್ರ್ಯಾಂಡ್ ಅಲ್ಲಿ ಲೈಟಿಂಗ್ಸ್ ಯೂಸ್ ಮಾಡಿರ್ತೇವೆ.
ಹ್ಮ್.
ಬೇರೆ ನಾನ್ ಬ್ರ್ಯಾಂಡ್ ನಾವು ಯೂಸ್ ಮಾಡೋದಿಲ್ಲ.
ಓಕೆ, ಯೂಸ್ ಮಾಡೋದಿಲ್ಲ. ನೋಡಿ ಎಷ್ಟು ಒಳ್ಳೆ ಕ್ವಾಲಿಟಿ ಇದೆ ಅಂತ ಹೇಳಿದ್ರೆ ಇವತ್ತಿಗೂ ಕೂಡ ಇದು ಏನೂ ಆಗಿಲ್ಲ. ಈಗ ನಾರ್ಮಲಿ ಇಂಟೀರಿಯರ್ಸ್ ಅನ್ನು ನಾವು ಮಾಡುವಾಗ ಏನಾಗುತ್ತೆ, ಈ ಸೈಡ್ ಎಲ್ಲ ಕಿತ್ತು ಹೋಗೋದು, ಇದೆಲ್ಲ ಎದ್ದು ಬರೋದು, ಹಿಂಗೆಲ್ಲ ಆಗುತ್ತೆ.
ಹೌದು
ಇದು ಏನ್ ಯೂಸ್ ಮಾಡಿರ್ತೀರಾ ಇದು?
ಸರ್, ನೀವು ಅವತ್ತು ನೀವು ನೋಡಿ ನಮ್ಮ ಫ್ಯಾಕ್ಟ್ರಿಯಲ್ಲಿ ನೀವು ನೋಡಿದಾಗೆ ಇದು ಕಂಪ್ಲೀಟ್ ಆಗಿ ನಾವು ಮಿಷಿನ್ ಪ್ರೆಸಿಂಗ್ ಮಿಷಿನ್ ಫಿನಿಶಿಂಗ್ ಆಗಿರ್ತದೆ.
ಹಾ,
ಅದು ಇದು ಕಿತ್ ಬರೋ ಚಾನ್ಸಸ್ಸೇ ಇಲ್ಲ.
ಓಕೆ, ಇದು ಕಿತ್ತು ಬರೋಕ್ ಚಾನ್ಸೇ ಇಲ್ಲ.
ಇದು ನಿಮ್ಗೆ ಯಾವ್ದಾಗಿರ್ಬೋದು, ಡೋರ್ಸ್ ಆಗಿರ್ಬೋದು, ಯಾವುದೆಲ್ಲ ಆದ್ರೂ ಸಹ ಅದು ಕಿತ್ತು ಬರೋ ಚಾನ್ಸ್ ಇಲ್ಲ.
ಹಾ ಹಾ. ಓಕೆ.
ಒಂದು ನಾವು ಉಳಿ ತಗೊಂಡು ಕಿತ್ತು ತೆಗಿಬೇಕಷ್ಟೇ, ತೆಗಿಲೇಬೇಕು ಅಂತ ಹೇಳಿದ್ರೆ.
ಹಾ ಹಾ ಹಾ, ಹಂಗ್ ಮಾಡ್ಬೇಕು.
ಹೌದು, ಬೇರೆ ಏನು ಆಪ್ಷನ್.
ಅದನ್ನ ಬಿಟ್ರೆ ಬೇರೆ ಏನೋ ಆಪ್ಷನ್ ಇಲ್ಲ.
ಮತ್ತೆ ಇವ್ರದ್ದು ಕಸ್ಟಮರ್ ಹೇಗಿತ್ತು ಅಂತ ಹೇಳಿದ್ರೆ ಮಿನಿಮಲಿಸ್ಟಿಕ್ ಆಗಿ, ಏನ್ ತುಂಬಾ ಅವ್ರಿಗೆ ಗ್ರ್ಯಾಂಡ್ ಆಗಿ ಬೇಡ, ಅದೇ ಬಟ್ ಮಾಡುವ ಕೆಲಸ ಗ್ರ್ಯಾಂಡ್ ಆಗಿರ್ಬೇಕು.
ಹಾ, ಓಕೆ.
ಆದ್ರೆ ತುಂಬಾ ಎಲ್ಲಾ ಕಡೆ ವಾರ್ಡ್ರೂಫ್ ಎಲ್ಲ ಬೇಡ, ಮಿನಿಮಲ್ ವಾರ್ಡ್ರೂಫ್ಸ್.
ಹ್ಮ್.
ಅವ್ರು ಹೇಳಿದ್ರು ಅಂದ್ರೆ ಇಷ್ಟೇ ಬಟ್ಟೆ ಇರೋದು, ಇಷ್ಟು ಬಟ್ಟೆಗೆ ನನಗೆ ಸಫಿಶಿಯಂಟ್ ಜಾಗ ಬೇಕು.
ಓಕೆ,
ಯಾಕಂತ ಹೇಳಿದ್ರೆ ಓಡಾಡುವ ಜಾಗ ಬ್ರೀತಿಂಗ್ ಸ್ಪೇಸ್ ಅಂತಲೇ ಇರ್ತದೆ. ನಾವು ಎಲ್ಲಾ ಕಡೆ ವಾರ್ಡ್ರೂಫ್ ಮಾಡ್ಕೊಂಡು ಕೂತ್ರೆ ಏನಾಗ್ತದೆ ಅಂತ ಹೇಳಿದ್ರೆ ಬ್ರೀದಿಂಗ್ ಸ್ಪೇಸ್ ಇರೋದಿಲ್ಲ ಮನೆಗೆ, ಮನೆ ಲುಕ್ಕೇ ಹೊರಟೋಗ್ತದೆ.
ಈ ಐಡಿಯಾ ನೀವೇ ಕೊಡ್ತೀರಾ?
ಕಂಪ್ಲೀಟ್ ಐಡಿಯಾ ನಾನು ಕೊಟ್ಟಿದ್ದೇನೆ, ಇಲ್ಲಿ ಇಲ್ಲಿ ಇಷ್ಟೇ ಸಾಕು, ಇದಕ್ಕಿಂತ ಜಾಸ್ತಿ ನೀವು ಮಾಡಬೇಡಿ.
ಹಾ ಹಾ. ಅಲ್ಲ, ಒಂದು ವಿಚಾರ ಕೇಳಿದೆ, ಫಸ್ಟ್ ಮನೆ ಮಾಡಿದ್ದು ಇದು, ಅನಂತರ 8-10 ಮನೆ ಇದೇ ಅಪಾರ್ಟ್ಮೆಂಟ್ ಅಲ್ಲಿ ನಿಮ್ಗೆ ಸಿಕ್ತು ಅನ್ನೋದಕ್ಕೆ
ಸರ್ 8 ಅಲ್ಲ ಸರ್, 23 ಮನೆ ಮಾಡಿದ್ದೇನೆ ಈ ಅಪಾರ್ಟ್ಮೆಂಟ್ ಅಲ್ಲಿ.
23 ಮನೆ.
23 ಮನೆ ಬರೀ ಇದೆ ಅಪಾರ್ಟ್ಮೆಂಟ್ ಅಲ್ಲಿ
ಓಕೆ ಓಕೆ, ನೋಡಿ ಒಂದು ಅಪಾರ್ಟ್ಮೆಂಟ್ ಅಲ್ಲಿ 23 ಮನೆ. ಫಸ್ಟ್ ಮಾಡಿದ್ದಿದೆ ಮನೆನಾ ಸರ್?
ಫಸ್ಟ್ ಮಾಡಿದ್ದೆ ಮನೆ
ಓಕೆ ಓಕೆ, ನಿಮ್ಗೆ ತುಂಬಾ ಖುಷಿ ಇದೆ ಈಗ?
ಹೌದಪ್ಪ, ಇವ್ರದ್ದು ಕೆಲಸ ನೋಡಿದ್ದೆ ಮೊದ್ಲು ಇವ್ರು ಮಾಡೋದು.
ಹಾ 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 ಹಾ
ಮತ್ತೆ ಇವ್ರು ಹೇಳಿದ್ರು, ನಮ್ಗೆ ಇವ್ರೊಂದು 7-8 ವರ್ಷದಿಂದ ಪರಿಚಯ, ಹೇಳಿ ನೀವು ಫಸ್ಟ್ ಮನೆ ತಗೊಂಡ್ರೆ ನಾನು ನಿಮ್ಮನೆ ನಾ ಮಾಡ್ತೀನಿ ಅಂತ.
ಹಾ
ಮತ್ತೆ ನಾ
ಓಕೆ ಓಕೆ,
ಸರ್.
ಬೇರೆ ತಗೊಂಡು.
ಹಾಗೆ ಅಂತೇಳಿ ನಾವು ಫ್ರೆಂಡ್ ಅಂತೇಳಿ ನಾವು ತೀರಾ ನಾವು ಇದು ಮಾಡ್ಲಿಕ್ಕೆ ಹೋಗ್ಲಿಲ್ಲ.
ಹಾ ಓಕೆ,
ಏನ್ ಪ್ರಿಫರೆನ್ಸ್ ಅವರಿಗೆ, ನಾವು ಬೇರೆ ಕಸ್ಟಮರ್ನವ್ರನ್ನಾಗೆ ಹೇಗ್ ಕೊಡ್ಬೇಕು, ನಾವು ಏನ್ ಟ್ರೀಟ್ಮೆಂಟ್ ಹಾಗೆ ನಾವು ಟ್ರೀಟ್ಮೆಂಟ್
ಹಾ
ಕರೆಕ್ಟ್.
ಮಾಡಿದ್ದೇವೆ.
ಸೊ ಇವರು ಎಷ್ಟು ಸಲ ಡ್ರಾಫ್ಟ್ ಮಾಡಿ, ನಾ ಹೇಳಿದ್ನಲ್ಲ ಅದು ಕಂಪ್ಯೂಟರ್ ಸಿಮ್ಯುಲೇಷನ್ ಏನ್ ಮಾಡಿದ್ ನೀವು
ಎಸ್ ಎಸ್, ಹಾ ಹಾ
3D ಮಾಡಿದ್ದೇವೆ.
Okay, ಹಾ
3D model. ಸೊ ಇವರು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮಾಡ್ತಾ ಇದ್ರು, ನಾವು ಬೇಡ ಇದು ಸರಿ ಇಲ್ಲ ಇದು ಸರಿ ಇಲ್ಲ ಹೇಳಿ ಹೇಳಿ ಸುಮಾರು ಕೆಲಸ ಕಷ್ಟ ಕೊಟ್ಟಿದ್ದೇವೆ ಅವರಿಗೆ.
ಇವನ್ ಪೇಂಟಿಂಗ್ ಇಂದ ಆಗಿರ್ಬೋದು ಕಂಪ್ಲೀಟ್ ಆಗಿ ನಾನೇ ಸಜೆಷನ್ ಮಾಡಿದೆ, ನೋಡಿ ಈ ಟೈಪ್ ಹಾಕಿದ್ರೆ ಚೆನ್ನಾಗಿರ್ತದೆ ನಿಮಗೆ, ಇದೇ ಟೈಪ್ ಬೇರೆ ಗ್ರ್ಯಾಂಡ್ ಆಗಿರುವ ಡಾರ್ಕ್ ಕಲರ್ಸ್ ಪೇಂಟಿಂಗ್ ಬೇಡ, ಯಾವ್ದು ಬೇಡ ಅಂತೇಳಿ.
ಓಕೆ,
ಇವನ್ ವಾಲ್ ಪೇಪರ್ ನೀವೀಗ ಮುಂದೆ ರೂಮಲ್ಲಿ ಹೋಗ್ತಾ ವಾಲ್ ಪೇಪರ್ ನೋಡಿರ್ಬೋದು, ಕಂಪ್ಲೀಟ್ ಆಗಿ ನಾನೇ ಸೆಲೆಕ್ಷನ್ ಮಾಡಿ ಖುದ್ದಾಗಿ ಅವ್ರಿಗೆ ನಾನು ಹೇಳಿದ್ದು, ನೋಡಿ ಇದು ಹಾಕಿದ್ರೆ ಚೆನ್ನಾಗಿ ಬರ್ತದೆ, ಇದು ಕಾಂಬಿನೇಷನ್ ಕರೆಕ್ಟ್ ಆಗಿರುತ್ತೆ ಅಂತೇಳಿ.
ಹೌದು, ಹಾ ಓಕೆ, ಬನ್ನಿ.
ಮತ್ತೆ ಅದು ಸಹ ನೋಡಿ, ಅಡಿಗೆ ಮನೆದ ಹಿಂದ್ಗಡೆ ವಾಲ್ ಇದು ಟೈಲ್ ಹಾಕಿದಾರಲ್ಲ, ಅದ್ ನಂಗೆ ತುಂಬಾ ಜನ ಹೇಳಿದ್ರು ಓ ಚೆನ್ನಾಗಿದೆಯಲ್ಲ ಅಂತ.
ಹಾ ಹಾ ಹೌದು ಹೌದು, ಹಾ ಹಾ ಓಕೆ ಓಕೆ, ಏನು
ಸೊ ಅದು ನಮ್ಗೆ ಗೊತ್ತಿರ್ಲಿಲ್ಲ ಇವ್ರು ಹಾಕಿದ್ರಂತ. ನಾವು ಬ್ರೌನ್ ಮತ್ತೆ ವೈಟ್ ಕಾಂಬಿನೇಷನ್ ಕೇಳಿದ್ದು, ಇವ್ರು ಕರೆಕ್ಟ್ ಆಗಿ ವೈಟ್ ಬರೋ ಹೇಳಿ ಬ್ರೌನ್ ಇದು ಮಾಡಿ.
ನಾವು ನೋಡಿ ಆ tiles combination wood and white ಎರಡು ಕಾಂಬಿನೇಷನ್, ಕಿಚನ್ ಈ ಕಾಂಬಿನೇಷನ್ ಗೆ ನಾವು ತಕ್ಕಾಗಿ ನಾವು ಹಾಕಿದ್ದೇವೆ ಅದನ್ನು.
ನೋಡಿ ವೀಕ್ಷಕರೇ, ಇಂಟೀರಿಯರ್ಸ್ ಅನ್ನ ಮಾಡಬೇಕು, ಮನೆಗೆ ಇಂಟೀರಿಯರ್ ಬೇಕು, ಒಂದು ಬಜೆಟ್ ಅಲ್ಲಿ ಆಗಬೇಕು, ಮತ್ತೆ ಒಳ್ಳೆ ಕ್ವಾಲಿಟಿ ಇರಬೇಕು ಅಂತ ಹೇಳಿದ್ರೆ SR Interiors ಅನ್ನ ನೀವು ನಾನು ಪರ್ಸನಲ್ ಆಗಿ ಸಜೆಸ್ಟ್ ಮಾಡ್ತೀನಿ, ಇವ್ರನ್ನೇ ಭೇಟಿ ಆಗೋದು ಬೆಸ್ಟ್ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸರ್ ಬನ್ನಿ, ನಿಮ್ಮ ಬೆಡ್ರೂಮ್ ಅನ್ನ ಈಗ ತೋರ್ಸೋಣ. ಯಾಕಂದ್ರೆ ಅಲ್ಲಿ ತುಂಬಾ ಮೈಲ್ಡ್ ಆಗಿದೆ ಆ ರೂಮ್. ಆ ಲೈಟಿಂಗಿಗೋ ಅಥವಾ ಅಲ್ಲಿ ಯೂಸ್ ಮಾಡಿದಂಥ ಕಲರ್ ಕಾಂಬಿನೇಷನ್ ನನಗೆ ಗೊತ್ತಿಲ್ಲ, ಆದ್ರೆ ಅದನ್ನ ನೋಡುವಂಥದ್ದು.
ಇದು ನೋಡಿ ಸರ್, ಇದು ಬಂದು ಮಾಸ್ಟರ್ ಬೆಡ್ರೂಮ್ ಇದು ಆಯ್ತಾ.
ಓಕೆ,
ಈ ಕಡೆ ಲೆಫ್ಟ್ ಸೈಡ್ ಅಲ್ಲಿ ಬಾಲ್ಕನಿ ಇದೆ, ಈ ಸೈಡ್ ಅಲ್ಲಿ ಇಲ್ಲೊಂದು ದೊಡ್ಡ ವಿಂಡೋ ಇದೆ.
ಹಾ,
ಇಲ್ಲಿ ನಮಗೆ ಇಲ್ಲಿ ಚಾಲೆಂಜಿಂಗ್ ಫ್ಯಾಕ್ಟರ್ ಏನು ಅಂತ ಹೇಳಿದ್ರೆ, ಇವ್ರಿಗೆ ವಾರ್ಡ್ರೋಫ್ ಆಗ್ಬೇಕು, ಲೈಟ್ ಎಲ್ಲೋ ವೆಂಟಿಲೇಷನ್ ಬ್ರೇಕ್ ಆಗ್ಬಾರ್ದು ಆಯ್ತಾ, ಅಷ್ಟೇ ನಮಗೆ ವಾರ್ಡ್ರೋಫ್ ನಮಗೆ ಸಾಕು ನಮಗೆ ಅಂತೇಳಿ.
ಓ ನೋಡಿ, ಹಾ ಹಾ, ಓಕೆ, ಕರೆಕ್ಟ್, ಹಾ ಹಾ, ಓಕೆ
ಅದಕ್ಕೋಸ್ಕರ ಈ ಕಾನ್ಸೆಪ್ಟ್ ಅನ್ನು ತಗೊಂಡ್ಬಂದು ಇಲ್ಲಿ ಸೆಂಟರ್ ಅಲ್ಲಿ ಕಾಟ್ ನಾವು ಯೂಸ್ ಮಾಡ್ಕೊಂಡು ಕಂಪ್ಲೀಟ್ ಆಗಿ ಇಲ್ಲಿ ವಾರ್ಡ್ರೋಫ್ ಮಾಡಿದ್ದೇವೆ.
ಓಕೆ. ಈಗ ಕಾಟ್ ಸಪ್ರೇಟ್ ತಗೋಬೇಕು ಅದು ಇದು ಏನಿಲ್ಲ, ಎಲ್ಲ ಹೇಳಿದ್ರೆ ಎಲ್ಲ ನೀವೇ ಮಾಡ್ಕೊಡ್ತೀರಾ?
ಏನಿಲ್ಲ, ಕಂಪ್ಲೀಟ್ ಆಗಿ ಎಲ್ಲ ಎಲ್ಲ ನಾವು ಮಾಡ್ಕೊಡ್ತೇವೆ ನಾವು.
ಓಕೆ, ಈಗ ಈಗ ಇದನ್ನ ಮಾಡ್ತಿರುತ್ತಲ್ಲ, ಇಲ್ಲಿ ಏನೋ ಮೆಟೀರಿಯಲ್ ಯೂಸ್ ಮಾಡಿರ್ತೀರಾ, ಇದ್ರಲ್ಲಿ ಏನಾದ್ರೂ ಸೆಲೆಕ್ಷನ್ ಬೇಕು ನನಗೆ, ಈ ತರ ಬೇಡ ಇನ್ನೂ ಬೇರೆ ತರ ಬೇಕು ಅಂದ್ರೆ ಸೆಲೆಕ್ಷನ್ ಕೊಡ್ತೀರಾ ನೀವು?
ಇದು ನಾವು ಆಪ್ಷನ್ಸ್ ಕೊಡ್ತೇವೆ, ಇದು ಆಪ್ಷನ್ಸ್ ಕೊಡ್ತೇವೆ ನಾವು.
ಹ್ಮ್,
ಈಗ ಅರೌಂಡ್ 10 ಟೈಪ್ ಸ್ಯಾಂಪಲ್ ಕೊಡ್ತೇವೆ ನಾವು.
ಓಕೆ.
ಅದ್ರಲ್ಲಿ ಯಾವ್ದು ಬೇಕಾದ್ರೆ ಸೆಲೆಕ್ಷನ್ ಮಾಡ್ಬೋದು ಅವರು.
ಹೇಗೆ ನಿಮ್ಮ ಕಚೇರಿಗೆ ಬರಬೇಕು ಅಂದ್ರೆ ಎಲ್ಲಿ ಬರಬೇಕು ಸರ್?
ಕಚೇರಿಗಾದ್ರೂ ಬರ್ಲಿ, ನಮ್ಮ ಫ್ಯಾಕ್ಟ್ರಿಗಾದ್ರೂ ವಿಸಿಟ್ ಮಾಡ್ಲಿ, ಇಲ್ಲ ನಮಗೆ ಬರ್ಲಿಕ್ಕೆ ಆಗುದಿಲ್ಲ ನೀವು ಇಲ್ಲೇ ತಗೊಂಡ್ಬನ್ನಿ, ನಾವು ಇಲ್ಲೇ ತಗೊಂಡ್ಬಂದು ತೋರಿಸ್ಲಿಕ್ಕೂ ನಾವು ರೆಡಿ.
ಓಕೆ,
ನಾವು ಮನೆಗೂ ತಗೊಂಬಾರ್ದು, ಯಾಕಂತ ಹೇಳಿ ನಮ್ಮ ಫೆಸಿಲಿಟಿ ಹಾಗೆ ಇದೆ ನೋಡಿ.
ಮನೆಗೂ ಕೂಡ ಬಂದು ಸ್ಯಾಂಪಲ್ ಕೊಡ್ತೀರಾ? ಹಾ,
ಎಲ್ಲರೂ ಪ್ರತಿಯೊಂದು ಈ ಲೈಫಲ್ಲಿ ಹೇಗಾಗಿದೆ, ಪ್ರತಿಯೊಬ್ರು ಬಿಸಿ ಇರ್ತಾರೆ ಆಯ್ತಾ.
ಹೌದು ಹೌದು,
ಪಾಪ ಈ ಸಾಫ್ಟ್ವೇರ್ ಎಂಪ್ಲಾಯೀಸ್ ಹೇಗಿರ್ತಾರೆ, ಬರೀ ಸ್ಯಾಟರ್ಡೆ ಸಂಡೇ ಮಾತ್ರ ಇದು ಫ್ರೀ ಇರ್ತಾರೆ. ಆ ಸ್ಯಾಟರ್ಡೆ ಸಂಡೇ ಫ್ಯಾಮಿಲಿ ಕೊಡೋದಾ, ಮಕ್ಳಿಗೆ ಕೊಡೋದಾ, ಈ ಇದೆ.
ಓಕೆ.
ಬಟ್ ನಾವು ನಮಿಗೂ ಇದೆ, ಫ್ಯಾಮಿಲಿ ಇದೆ, ಮಕ್ಳಿದೆ. ಬಟ್ ನಮ್ಗೆ ಆ 2 ದಿವಸ ನಮಗೆ ತುಂಬಾ ಇಂಪಾರ್ಟೆಂಟ್.
ಹೌದು.
ಶನಿವಾರ ಭಾನುವಾರ ಅಂತೂ ತುಂಬಾ ಇಂಪಾರ್ಟೆಂಟ್.
ಹ್ಞೂ
ಈ IT ಆಗಿರ್ಬೋದು, ಗೌರ್ಮೆಂಟ್ ಅಫಿಷಿಯಲ್ಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಶನಿವಾರ ಭಾನುವಾರ ಮಾತ್ರ ಅವ್ರು ಫ್ರೀ ಇರ್ತಾರೆ.
ಹ್ಞೂ ಕರೆಕ್ಟ್
ನಾವು ಅವರ ಫ್ರೀಗೆ ನಾವು ಹೊಂದಾಣಿಕೆ ಮಾಡ್ಲೇಬೇಕು.
ಕರೆಕ್ಟ್.
ಇಲ್ಲ ನಾನು ಅದೇ ದಿವಸ ನಾನು ಸಹ ಬಿಸಿ ಇದ್ದೇನೆ ಅಂತ ಹೇಳಿದ್ರೆ ಬಿಸ್ನೆಸ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಆಗೋದಿಲ್ಲ. ಎಸ್ ಎಸ್, ಖಂಡಿತ ಸರ್. ನೀವು ಏನು ಸಜೆಷನ್ ಕೊಡ್ತೀರಾ ಸರ್? ಈಗ ಪರ್ಸನಲ್ ನಿಮ್ಮ ಹತ್ರ ಕೇಳೋದು ನಾನು, ಇವ್ರನ್ನ ನಾನು ಕಳೆದ 2 ವಿಡಿಯೋದಲ್ಲೂ ಮಾತಾಡ್ಸಿದ್ದೆ, ಆದರೆ ನಿಮ್ಮ ಹತ್ರ ಫಸ್ಟ್ ಟೈಮ್ ಮಾತಾಡ್ತಿರೋದು, ನಿಮ್ಮ ಮನೆಗೆ ನಾವು ವಿಸಿಟ್ ಮಾಡಿದೀವಿ. ಸೊ ಪರ್ಸನಲ್ ಆಗಿ ನಮ್ಮ ವೀಕ್ಷಕರಿಗೆ ಏನು ಸಜೆಷನ್ ಮಾಡ್ತೀರಾ ಅಂತ?
ನಿಮ್ಗೆ ಹೇಳೋದಂದ್ರೆ ನೀವು ಅವ್ರ ಮೇಲೆ ನಂಬಿಕೆ ಒಂದು ಇಡಿ.
ಹೌದು
ಸೊ ನಿಮ್ಗೆ ಆಕ್ಚುಲಿ ನಿಮ್ಮ ಮನೆ ಕಟ್ತಾ ಇರ್ತೀರಿ, ನಿಮ್ಮ ಮನೆ ಕಟ್ಬೇಕಾದ್ರೆ ನಿಮ್ಮ ಪ್ರಿಫರೆನ್ಸ್ ಇದ್ದೇ ಇರುತ್ತೆ.
<laughs> ಹೌದು ಹೌದು.
ಬಟ್ ನಾನು ಇವ್ರ ಕೆಲಸ ನೋಡಿದ್ದೀನಿ ಮೊದಲು, ಬಟ್ ನಾನು ಮಾತ್ರ ಅಲ್ಲ, ಈಗ ನನ್ನ ಫ್ರೆಂಡ್ಸು, ಕಾಮನ್ ಫ್ರೆಂಡ್ಸು ಅವರು ಎಲ್ಲ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಫಸ್ಟ್ ನಾನು ಏನು ಕೇಳೋದಂದ್ರೆ, ಕೇಳ್ಪಡೋದಂದ್ರೆ ಕ್ವಾಲಿಟಿಲಿ ಏನು ಪ್ರಾಬ್ಲಮ್ ಇಲ್ಲ ಇವ್ರದ್ದು.
ಓಕೆ.
ಸೊ ಕ್ವಾಲಿಟಿಲಿ ಪ್ರಾಬ್ಲಮ್ ಇಲ್ಲ, ಎಂಥದ್ದು ಇಲ್ಲ ಅಂತ.
ಹ್ಮ್ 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 ಹ್ಮ್
ಬಟ್ ಈಗ ಸಣ್ಣ ಪುಟ್ಟದು ಅದು ಇದು, ಏ ನಂಗೆ ಇವು ಇಂಥ ದಿನನೇ ಬೇಕು, ಹಂಗಾಗ್ಬೇಕು ಹಿಂಗಾಗ್ಬೇಕು ಅಂತದಿಂತೆಲ್ಲ ಮಾತುಕತೆ ಎಲ್ಲ ಆಗ್ತಾ ಇರ್ತದೆ.
ಹ್ಮ್ ಹ್ಮ್
ಬಟ್ ಕ್ವಾಲಿಟಿ ವಿಷಯಕ್ಕೆ ನಾನು ಯಾರಿಂದ ಏನು ಅದು ಕಂಪ್ಲೇಂಟು ಹೀಗಿದೆ ಎಂತೆಂಥದ್ದು ಕೇಳಲಿಲ್ಲ.
ಹೌದು. ಹ್ಮ್ ಹ್ಮ್ ಓಕೆ ಓಕೆ. ನೋಡಿ, ಇಲ್ಲಿ ಯೂಸ್ ಮಾಡುವಂಥ ಫ್ಯಾನ್ ಇರ್ಬೋದು, AC ಇರ್ಬೋದು, ಪ್ರತಿಯೊಂದು ಫಿಟ್ಟಿಂಗ್ ಇವ್ರದ್ದೇ ಇರುತ್ತೆ.
ನೀವು ನೋಡ್ಬೋದು ಈ ಮನೆಯಲ್ಲಿ ಕಂಪ್ಲೀಟ್ ಆಗಿ ಪ್ರತಿಯೊಂದಕ್ಕೂ ಮ್ಯಾಚ್ ಇದೆ.
ಹಾಂ, ನಾನು
ನೀವು ಯಾವುದೇ ಇರ್ಬೋದು. ಇವಾಗ ನೋಡಿ, ಇಲ್ಲಿ ನಾವು ವುಡನ್ ಯೂಸ್ ಮಾಡಿದ್ದೇವೆ, ವುಡನ್ ಸ್ಟ್ರಿಪ್ ಯೂಸ್ ಮಾಡಿದ್ದೇವೆ.
ಹ್ಮ್
ವುಡನ್ ಸ್ಟ್ರಿಪ್ ಕಾಂಬಿನೇಷನ್ ನಾವು ಫ್ಯಾನ್ ಇದು ಮಾಡಿದ್ದೇವೆ, ಆಯ್ತಾ?
ಹೌದು ಹೌದು, ಕಾಂಬಿನೇಷನ್ ಹೌದು,
ಅದಕ್ಕೆ ಫ್ಯಾನ್ ಕಾಂಬಿನೇಷನ್ ಗೆ ನಾವು ಇದು ಮಾಡಿದ್ದೇವೆ. ಅದು ಬ್ಲಾಕ್ ಅಂಡ್ ವುಡ್ ಕಲರ್ ಇದೆ, ಇದು ವೈಟ್ ಅಂಡ್ ವುಡ್ ಕಲರ್ ಇದೆ.
ನಿಜವಾಗ್ಲೂ ಚೆನ್ನಾಗಿದೆ. ಇದರಲ್ಲಿ ಎರಡು ಮಾತೇ ಇಲ್ಲ. ಯಾಕಂದ್ರೆ ನನಗೆ ಈ ಮನೆ ಎಂಟ್ರಿ ಆದಾಗಲೇ ಒಂದು ಪಾಸಿಟಿವ್ ವೈಬ್ ಸಿಕ್ತು. ಸೊ ಹಂಗಾಗಿನೇ ನಾನು ಇಷ್ಟೊತ್ತು ವಿಡಿಯೋನ ಮಾಡಿರೋದು. ನೋಡಿ, ಇಲ್ಲಿ ಹೊರಗಡೆ ಬಂದ್ರೆ ಹಾ ಹಾ
ಮತ್ತೆ ಇನ್ನೊಂದು, ನಮ್ದು ಇಂಪಾರ್ಟೆಂಟ್ ಗಿಂತ ಕಸ್ಟಮರ್ ನಮ್ಮ ಹತ್ರ ಹೇಗೆ ಇರ್ತಾರೆ ಅದು ವೆರಿ ಇಂಪಾರ್ಟೆಂಟ್.
ಹೌದು,
ಕಸ್ಟಮರ್ ನಮ್ಮ ಹತ್ರ ಎಷ್ಟು ಆಕ್ಟಿವ್ ಆಗಿ ನಮ್ಮ ಹತ್ರ ಇದ್ದಾರೆ, ಇಲ್ಲ ಜಿತೇಂದ್ರ ಹೀಗೆ ಮಾಡೋಣ, ಹೀಗೆ ಅವ್ರದ್ದು ಸಜೆಷನ್ ಇಂಪಾರ್ಟೆಂಟ್.
ಕರೆಕ್ಟ್. ಹಾ ಹಾ
ಆದ್ರೆ ಇದರಲ್ಲಿ ಕೆಲವರು ಏನಂದ್ರೆ ನಾವು ಹೇಳೋದನ್ನ ಕೇಳೋದಿಲ್ಲ, ಆಯ್ತು.
ಹ್ಮ್ ಹ್ಮ್
ಈ ಕೆಲವು ಇವರೆಲ್ಲ ಹೇಗೆ ಅಂತ ಹೇಳಿದ್ರೆ ನಾವು ಹೇಳೋದನ್ನ ಎರಡನ್ನೂ ಟ್ಯಾಲಿ ಮಾಡಿ, ಆಯ್ತು ಜಿತೇಂದ್ರ ಇಲ್ಲ ನೀವು ಹೇಳಿ ಕರೆಕ್ಟ್ ಆಗಿದೆ ಹಾಗೆ ಹೇಳಿದ್ರೆ ನಮಗೆ ಇನ್ನೂ ನಮಗೆ ಜಾಸ್ತಿ ಎನರ್ಜಿ ಇರ್ತದೆ.
ಹೌದು, ಕರೆಕ್ಟ್. ಹಾ, ಈಗ ನೀವು ಮತ್ತೊಮ್ಮೆ ಹೇಳಿ, ಈಗ ಮನೆ ಅಂತ ಹೇಳಿದ್ರೆ ಅದು ಎಷ್ಟು ಲಕ್ಷದಲ್ಲಿ ನಾವು ಇಂಟೀರಿಯರ್ಸ್ ಅನ್ನ ಮುಗಿಸ್ಬೋದು? ಒಂದು ಬೇಸಿಕ್ ಪ್ಯಾಕೇಜ್ ಇದ್ರೆ ನಿಮ್ಮ ಪ್ಯಾಕೇಜ್ಗಳ ಬಗ್ಗೆ ಒಂದ್ಸಲ ಮಾಹಿತಿ ಕೊಡಿ ಅಂತ.
ಸರ್ ನೋಡಿ, ಬೇಸಿಕ್ ಪ್ಯಾಕೇಜ್ ಇವಾಗ ಕೆಲವರಿಗೆ ಹೇಗೆ ಅಂತ ಹೇಳಿದ್ರೆ ಮನೆ ಕಟ್ಟೋದೇ ಸುಮಾರು ಕಷ್ಟ ಆಗಿರ್ತದೆ.
ಹೌದು
ಇಂಟೀರಿಯರ್ ಲೈಫ್, ಇಂಟೀರಿಯರ್ ಬರುವಾಗ ಏನಾಗಿರ್ತದೆ ಅಂತ ಹೇಳಿದ್ರೆ ದುಡ್ಡೆಲ್ಲ ಖಾಲಿ ಆಗಿರ್ತದೆ. ಮನೆಗೆ ಕಟ್ಟಿ ಆಗಿ ಎಲ್ಲ ಪ್ಲಾಸ್ಟಿಂಗ್ ಆಗಿ ಪೇಂಟಿಂಗ್ ಮಾಡಿ ಗೃಹ ಪ್ರವೇಶ ಮಾಡ್ಬೇಕಲ್ಲ, ಬೇಕಾದ್ರೆ ಇಂಟೀರಿಯರ್ ಬೇಕಾದ್ರೆ ಮತ್ತೆ ಮಾಡೋ ಇದಿರ್ತದೆ.
ಹೌದು, ಕರೆಕ್ಟ್.
ಓ ಮನೆ ಒಂದ್ ಕಟ್ಟಿ ಮನೆ ಒಳಗಡೆ ಸೇರಿ ಬಿಡ್ತೇನೆ ಅಂತೇಳಿ. ಅದಕ್ಕೋಸ್ಕರನೇ ನಮ್ದು ಇವಾಗ ನಾವು ಎಷ್ಟೋ ಜನ, ನೀವು ಇವಾಗ ನಾನು ಕಾಂಟ್ಯಾಕ್ಟ್ ಲಿಸ್ಟೇ ಕೊಡ್ತೇನೆ, ನಿಮ್ದು ಹಳೆ ವಿಡಿಯೋ ನೋಡ್ಕೊಂಡೆ ಆ 2.5 ಲಕ್ಷ ನಾವೊಂದು ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದ್ವಿ, ಅದನ್ನು ಮಾಡ್ಕೊಂಡವರೆ ಸುಮಾರು ಜನ ಇದ್ದಾರೆ, ಆಯ್ತಾ?
ಹ್ಮ್ ಹಾ ಹೌದು. ಹ್ಮ್ ಹ್ಮ್ ಹ್ಮ್
ಅವ್ರದ್ದನ್ನು ಬೇಕಾದ್ರೆ ನೀವು ರಿವ್ಯೂ ತಗೊಳ್ಬೋದು. ಎರಡು ಬಂದ್ರು ಜಿತೇಂದ್ರ ಏನಿಲ್ಲ, ನಮ್ಮ ಹತ್ರ ಬಡ್ಜೆಟ್ ಇರೋದು 2.5 ಲಕ್ಷ, ನಮ್ಗೆ 2 ವಾರ್ಡ್ರೂಫ್ ಒಂದು ಕಿಚನ್ ಮಾಡ್ಕೊಟ್ಬಿಡಿ, ನಮಗೆ ಅದು ರೆಂಟಿಗೆ ಕೊಡ್ಬೇಕು ಅಂತೇಳಿ.
ಹ್ಮ್ ಕರೆಕ್ಟ್. ಹ್ಮ್
ಕ್ಲೀನ್ ಆಗಿ ಕಂಪ್ಲೀಟ್ ಆಗಿ ಒಂದೇ ವಾರದೊಳಗಡೆ ಕಂಪ್ಲೀಟ್ ಆಗಿ ಮುಗಿಸ್ಕೊಂಡು ಕೆಲವು ಅವರು ಹೇಳಿದ್ರು ಜಿತೇಂದ್ರ ನಾನು 2.5 ಲಕ್ಷ ಇಷ್ಟ ಆಗ್ತದೆ ಅಂತೇಳಿ ನಾವು ನೆನೆಸಿರ್ಲಿಲ್ಲ, ನಾವು ನಿಮ್ಮ ಹತ್ರ ಕೊಟ್ಟು ನಾವು ಆಕ್ಚುಲಿ ನಾವು we are happy ಅಂತ ಹೇಳುವ ಕಸ್ಟಮರ್ ತುಂಬಾ ಜನ ಇದ್ದಾರೆ.
ಹ್ಮ್ ಹೌದು. ಎಸ್, ಇಲ್ಲಿ ಪಕ್ಕದಲ್ಲಿ ಇನ್ನೊಂದು ರೂಮ್ ಇದೆ, ಆ ರೂಮ್ಗೆ ಹೋಗೋಣ. ಅಲ್ಲಿ ವಾಲ್ ಪೇಪರ್ ತುಂಬಾ ಚೆನ್ನಾಗಿತ್ತು.
ಈ ರೂಮ್ ನೋಡಿ, ನಿಮಗೆ ನೋಡು ಇಲ್ಲಿ ಈ ರೂಮಿಗೆ ಬರುವಾಗ ಎಷ್ಟು ಪೀಸ್ ಅಂತ ಅನಿಸ್ತದೆ ನೋಡಿ.
ಹೌದು ಕರೆಕ್ಟ್.
ಆಯ್ತಾ? ನಾವು ಅದೇ ಇದು ಇವಾಗ ನೋಡಿ, ಈ ವಾಲ್ ಪೇಪರ್ ಆಗಿರ್ಬೋದು, ಇದೆಲ್ಲ ಕಂಪ್ಲೀಟ್ ನಂದೇ ಸಜೆಷನ್. ಈ ಟೈಪ್ ಹಾಕೋಣ, ಈ ಟೈಪ್ ಇದೆ, ಸ್ಕ್ರೀನ್ ಆಗಿರ್ಬೋದು, ಮ್ಯಾಟ್ರಿಕ್ಸ್ ಆಗಿರ್ಬೋದು, ಅದು ಬೆಡ್ ಆಗಿ ಇದೇ ಕಾಂಬಿನೇಷನ್ ಮಾಡೋಣ ಅಂತೇಳಿ.
ಹ್ಞೂ ಹ್ಞೂ
ಇದೆಲ್ಲ ನೋಡಿ, ಇದು ಕಂಪ್ಲೀಟ್ ಬಂದು ಇದು ಎರಿಸ್ಟೋ ಡೋರ್ಸ್ ಅಂತೇಳಿ, ಇದು ಎರಿಸ್ಟೋ ಡೋರ್ ಅಂತೇಳಿ ಕಂಪ್ಲೀಟ್ ಆಗಿ ನಿಮಗೆ ನೋಡಿ ಫುಲ್ ಹೈಟ್ ಡೋರ್ಸ್ ಇದು.
ಓಕೆ, ಅದನ್ನು ತೋರಿಸಿ ಸರ್, ಅದು ಆ ಡೋರು. ಓಕೆ. ಹ್ಞೂ ಓಕೆ.
ಆಯ್ತಾ? 10 ಫೀಟ್ ಡೋರ್ ಇದು. ಇದು ನೋಡಿ ಕಂಪ್ಲೀಟ್ ಓಪನ್ ಆಗಿ ಸ್ಲೈಡ್ ಆಗ್ತದೆ ಇದು.
ಓ ಹೋ ಹೋ ಹೋ.
ಆಯ್ತಾ? ಸಿಂಗಲ್ ಸಿಂಗಲ್ ಡೋರ್ ಅಂತ ಇಲ್ಲ.
ಇದು ಏನು ಕ್ವಾಲಿಟಿ ಇದು?
ಇದೆಲ್ಲ ಬಂದು ಅಲ್ಯೂಮಿನಿಯಂ ಇದು ಬರ್ತದೆ, ಅಲ್ಯೂಮಿನಿಯಂ ಶಟರ್ಸ್ ಅಂತ ಹೇಳ್ತಾರೆ ಇದಕ್ಕೆ.
ಓಕೆ, profile door.
ಆಯ್ತಾ? ಫುಲ್ ಪ್ರೊಫೈಲ್ ಡೋರ್ಸ್ ಇದು, Profile doors ಅಂತೇಳಿ.
Okay okay okay.
ಇದು ನಾವು ಯೂಸ್ ಮಾಡಿರೋದು ವೈಟ್ ಅಂಡ್ ಗ್ರೇ ಕಾಂಬಿನೇಷನ್ಸ್ ಅಲ್ಲಿ.
ಹಾಂ ಹಾಂ ಹಾಂ
ಈ ರೂಮ್ ಕಂಪ್ಲೀಟ್ ಆಗಿ ನೀವು ನೋಡಿರ್ಬೋದು, ಈ ಸಿಲ್ವರ್ ಆಗಿರ್ಬೋದು, ಕಂಪ್ಲೀಟ್ ಆಗಿ ವೈಟ್ ಅಂಡ್ ಗ್ರೇ ಕಾಂಬಿನೇಷನ್ ಅಲ್ಲೇ ಮಾಡಿರೋದು.
ಹಾಂ. ಎಸ್ ಎಸ್.
ಎಲ್ಲ ನ್ಯೂಟ್ರಲ್ ಕಲರ್ಸ್, ಯಾವ್ದು ನಾವು ಡಾರ್ಕ್ ಕಲರ್ಸ್ ಆಗಿರ್ಲಿ, ನಾನು ಫಸ್ಟ್ ಆಫ್ ಆಲ್ ನಾನು ಸಜೆಷನ್ ಮಾಡೋದೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕಂತ ಡಾರ್ಕ್ ಕಲರ್ ನಿಮಗೆ ಏನಾಗ್ತದೆ ಅಂತ ಹೇಳಿದ್ರೆ ಸ್ವಲ್ಪ ದಿವಸ ಚೆನ್ನಾಗಿ ಕಾಣಿಸ್ತದೆ, ಮಾಡಿದ ಹೊಸದ್ರಲ್ಲಿ ಡಾರ್ಕ್ ಚೆನ್ನಾಗಿರ್ತದೆ, ಹೋಗ್ತಾ ಹೋಗ್ತಾ ಬೋರ್ ಆಗ್ತಾ ಹೋಗ್ತದೆ.
ಹ್ಞೂ.
ನಿಮಗೆ ವೈಟ್ ಅಥವಾ ಲೈಟ್ ಗ್ರೇಶ್ ಲೈಟ್ ಕಲರ್ ಯಾವ್ದು ನಿಮಗೆ ಲೈಫ್ ಟೈಮ್ ನಿಮಗೆ ಬೋರೇ ಆಗೋದು ಸರ್. ಇವಾಗ ಇನ್ನೊಂದು ಪ್ರಾಬ್ಲಮ್ ಏನಂತಾರೆ, ಇಷ್ಟು ದೊಡ್ಡ ಅಪಾರ್ಟ್ಮೆಂಟ್ಗಳಲ್ಲಿ ಗ್ರಿಲ್ಗಳು ಹಾಕೋದು ದೊಡ್ಡ ಸಮಸ್ಯೆ.
ಹೌದು.
ಗ್ರಿಲ್ ಹಾಕಬೇಕಂದ್ರೆ ಅದು ಅಷ್ಟು ಥಿಕ್ನೆಸ್ ಇರ್ತದೆ, ದಪ್ಪ ಇರ್ತದೆ, ಅದೇನೋ ಆ ಕಡೆ ನೋಡ್ಲಿಕ್ಕೆ ಜೈಲ್ ತರ ಕಾಣಿಸ್ತದೆ, ಹಾಗೆಲ್ಲ ಕೆಲವು ಕಸ್ಟಮರ್ ಇರ್ತದೆ.
ಹಾಂ ಹಾಂ
ಬಟ್ ನಾವು ಇವ್ರಿಗೆ ಏನ್ ಮಾಡಿದೇವೆ ಅಂತ ಹೇಳಿದ್ರೆ, ನೀವು ನೋಡ್ಬೋದು ಇದರಲ್ಲಿ ನಾವು ಇದೊಂದು ಇನ್ವಿಸಿಬಲ್ ಗ್ರಿಲ್ ಅಂತ ನಾವು ಹೇಳ್ತೇವೆ.
ಹಾಂ.
ಇದು ನಿಮಗೆ ಹೇಗೆ ಅಂತ ಹೇಳಿದ್ರೆ ಕಂಪ್ಲೀಟ್ ಆಗಿ 3 mm to 4 mm thickness ಇರೋದು ಇದು.
ಓಕೆ ಓಕೆ. ಓ ಹೋ ಹೋ ಹೋ.
ಆಯ್ತು, ನಿಮಗೆ ಸ್ಟ್ರೆಂತ್ ನೋಡ್ಬೋದು, ಒರಿಜಿನಲ್ SS.
ಹೌದು, ತುಂಬ ಸ್ಟ್ರೆಂತ್ ಇದೆ ಇದು.
ಹೌದು, ಇದು ಮೇನ್ ಆಗಿ ಹೇಗೆ ಅಂತಾರೆ ಮಕ್ಕಳಿಗೋಸ್ಕರ.
ಹಾಂ ಹಾಂ. ಓಕೆ ಓಕೆ.
ಆಯ್ತಾ?
ಹಾಂ.
ಇದು ಇನ್ನು ಫ್ಯೂಚರ್ ಅಲ್ಲಿ ಮಗು ದೊಡ್ಡದಾದ್ಮೇಲೆ ಇದನ್ನು ತೆಗಿಬೋದು, ಬೇಕಾದ್ರೆ ತೆಗಿಬೋದು ಇದನ್ನು.
ಹೋ ಹೋ, ಇದನ್ನು ತೆಗಿಬೋದು. ಹಾಂ ಹಾಂ.
ಇಲ್ಲ ನಿಮಗೆ ಇದು ಪರ್ಮನೆಂಟ್ ಇದು ಬಿಡ್ತದೆ, ಇದು ಏನು ಪ್ರಾಬ್ಲಮ್ ಏನಿಲ್ಲ, ಇದು ನಿಮಗೆ ಸೇಫ್ಟಿಗೋಸ್ಕರ.
ಓಕೆ, ಇದೊಂಥರ ಸೇಫ್ಟಿ.
ಇದ್ರ ಮೇಲೆ ಮಕ್ಕಳು ಹತ್ಲಿಕ್ಕೆ ಆಗೋದಿಲ್ಲ, ಏನು ಇದು ಮಾಡ್ಲಿಕ್ಕೆ ಆಗೋದಿಲ್ಲ.
ಓಕೆ. ಹ್ಞೂ ಹ್ಞೂ.
ಆಯ್ತಾ?
ಸರ್, ಈಗ ಬೆಂಗಳೂರಲ್ಲಿ ಈಗ ನಿಮ್ಮ ಆಫೀಸು ಹೇಳಿದ್ರಿ, ಬೆಂಗಳೂರು ಬಿಟ್ಟರೆ ಬೇರೆ ಎಲ್ಲಿದೆ ಸರ್?
ಹೌದು, ಬೆಂಗಳೂರಲ್ಲಿ ಇವಾಗ ಇನ್ನು ರೀಸೆಂಟ್ ಆಗಿ ನಮ್ದು ಕೊಪ್ಪಳದಲ್ಲಿ ಆಫೀಸ್ ಓಪನ್ ಆಗ್ತಾ ಇದೆ.
ಓಕೆ.
ಇನ್ನೊಂದು ಫ್ಯೂ ಡೇಸ್ ಅಲ್ಲಿ ನಿಮ್ಮನ್ನು ಅಲ್ಲಿಗೂ ಕರೀತೇನೆ.
ಏ ಶೋರ್.
ಕೊಪ್ಪಳದಲ್ಲಿ ಒಂದು ಇನ್ನೊಂದು ಫ್ಯೂ ಡೇಸ್ ಅಲ್ಲಿ ಸೇಮ್ ಬೆಂಗಳೂರಲ್ಲಿ ಹೇಗಿದೆ ಹಾಗಿದೆ.
ಸೇಮ್ ಬೆಂಗಳೂರಲ್ಲಿ ಹೇಗಿದೆ ಅದೇ ರೀತಿ ಇರುತ್ತಾ?
ಬಟ್ ನಮಗೆ ಬೆಂಗಳೂರಿಗಿಂತ ಕೊಪ್ಪಳ ನಮಗೆ ಜಾಸ್ತಿ ಇದು.
ಹೌದಾ?
ಕೊಪ್ಪಳದಲ್ಲಿ ಹೋದ್ರೆ ಮಿನಿಮಮ್ ಆಗಿ 3 ಆರ್ಡರ್ ನಮಗೆ ಫೈನಲ್ ಆಗ್ತದೆ ನಮಗೆ.
ಓ ಹೋ ಹೋ.
ಒಂದ್ಸಲ ನಾನು ಈಗ ಹೋಗ್ತೇನೆ ಅಂತ ಹೇಳಿದ್ರೆ, ಈಗ ನಾಳೆ ನಾನು ನೋಡ್ತಾ ಇದ್ದೇನೆ ಕೊಪ್ಪಳ, ಅಲ್ಲಿ ಹೋದ್ರೆ 3 ಮನೆ ರೆಡಿ ಇದೆ ಆಲ್ರೆಡಿ ನನಗೆ.
ಓಕೆ
ಆಯ್ತಾ?
ಓಕೆ ಓಕೆ.
ಏನು ಅವರಲ್ಲಿ 2 ಮನೆ ಮಾಡಿದ್ದೇವೆ ನಾವು, ಅಲ್ಲಿ ಮಾಡಿ ಚೆನ್ನಾಗಿ ಅನಿಸುತ್ತೆ ಅವರಿಗೆ.
ಹ್ಞೂ ಹ್ಞೂ. ಓಕೆ.
ಅವರು ನಮಗೆ ಆರ್ಡರ್ ಫೈನಲ್ ಮಾಡ್ತಾ ಇದ್ದಾರೆ, ಅವ್ರು ನಮಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ, ಯಾವಾಗ ಬರ್ತಾರೆ ಜಿತೇಂದ್ರ ಅವ್ರು, ಯಾವಾಗ ಬರ್ತಾರೆ ಹೇಳಿ ಅಂತ ಹೇಳಿ.
ಎಸ್ ಸರ್. ಹಾಂ ಹಾಂ. ನಿಮ್ಮನ್ನ ಬಹುಶಃ ಕಾಂಟ್ಯಾಕ್ಟ್ ಮಾಡಿದ್ರೆ ಒಂದು 2-3 ವಿಚಾರದಲ್ಲಿ ಹೆಲ್ಪ್ ಇದೆ. ಒಂದು, ಈ ತರ ಸಜೆಷನ್ ಸಿಗತ್ತೆ. ಇನ್ನೊಂದು, ನಾವು ಫ್ರೀ ಆಗ್ಬಿಡ್ತೀವ ಅಂತ ನಿಮಗೆ
ನಾವು ಕಂಪ್ಲೀಟ್ ಆಗಿ ಹೇಗೋದ ಸರ್, ನೀವು ನಮ್ಮ ಹತ್ರ ಇಂಟೀರಿಯರ್ ಮಾಡ್ತೀರಾ ಬಿಡ್ತೀರಾ ಸೆಕೆಂಡ್ರಿ, ಬಟ್ ನಾನು ಕಂಪ್ಲೀಟ್ ಆಗಿ ಸಜೆಷನ್ ಅಂತೂ ಕ್ಲಿಯರ್ ಆಗಿ ಕೊಟ್ಬಿಡ್ತೇನೆ.
ಅಲ್ವಾ?
ಯಾಕೆ ಅಂತ ಹೇಳಿದ್ರೆ, ಸಜೆಷನ್ ಕೊಡೋದು ಇಂಪಾರ್ಟೆಂಟ್.
ಹಾಂ, ಕರೆಕ್ಟ್
ಆಯ್ತಾ? ಏನೋ ಮಾಡಿ ಏನೋ ಮಾಡೋಕ್ಕಿಂತ ನಮಗೆ ಗೊತ್ತಿರೋ ವಿದ್ಯೆಯನ್ನು ನಾವು ನಿಮ್ಮ ಹತ್ರ ನಾವು ಹೇಳಿದ್ರೆ ಅದು ನಾನು ಇನ್ನೊಂದ್ ದಿವಸ ನಾನು ದೊಡ್ಡವನಾಗ್ತೇನೆ. ನಾನು ಇವಾಗ ನಾವು ಒಂಚೂರು ಇದ್ರಲ್ಲಿ ಇರ್ಬೋದು, ನಾನು ನನ್ನ ವಿದ್ಯೆ ನಾನು ನಿಮ್ಗೆ ಹೇಳ್ಕೊಟ್ಟಷ್ಟು ಏನಾಗ್ತದೆ ಅಂದ್ರೆ ನಾನು ದೊಡ್ಡವನಾಗ್ತೇನೆ ಅಲ್ಲಿ.
ಕರೆಕ್ಟ್. ಹ್ಞೂ. ಎಸ್ ಎಸ್ ಎಸ್, ಖಂಡಿತ ಸರ್. ನಿಜವಾಗ್ಲೂ ಖುಷಿ ಆಯಿತು. ನೋಡಿ, ಇವರ ಮನೆಯನ್ನ ಕಂಪ್ಲೀಟಾಗಿ ತೋರಿಸೋ ಪ್ರಯತ್ನವನ್ನು ಮಾಡಿದ್ದೀವಿ. ಇಲ್ಲಿ ವಿಜುವಲ್ಸನ್ನು ನೀವು ಏನು ನೋಡಿದ್ದೀರಾ ಅದನ್ನು ಇಲ್ಲೇ ಬಂದು ಖುದ್ದಾಗಿ ನಾವು ತಗೊಂಡು ಈಗ ನಿಮಗೆ ತೋರಿಸ್ತಾ ಇರುವಂಥದ್ದು, ಜೊತೆಗೆ ಮಾಹಿತಿಯನ್ನು ಕೂಡ ಕೊಟ್ಟಿದ್ದೀವಿ. ಸರ್, ನಿಮ್ಮ ಮನೆ ತೋರಿಸೋದಕ್ಕೆ ಅವಕಾಶ ಕೊಟ್ಟಿರೋ ನಿಮಗೆ ತುಂಬ ಧನ್ಯವಾದ.
Thank you.
ಜೊತೆಗೆ ನಮ್ಗೆ ಇಲ್ಲಿವರೆಗೆ ಬರೋದಕ್ಕೆ ಅವಕಾಶವನ್ನು ನೀವು ಮಾಡಿಕೊಟ್ರಿ. ಸೊ ನಿಮಗೂ ಕೂಡ Heggadde Studio ಕಡೆಯಿಂದ ನಾವು thank you ಹೇಳೋಕೆ ಇಷ್ಟಪಡ್ತೀವಿ ಸರ್. ಸೊ ಮುಂದೆಯೂ ಕೂಡ ನಿಮ್ಮ ಅನೇಕ ಮನೆಗಳನ್ನು ನಾವು ತೋರಿಸ್ತೀವಿ. ಸೊ ಯಾರಿಗಾದರೂ ಇಂಟೀರಿಯರ್ಸನ್ನು ಮಾಡಬೇಕು ಅನ್ನುವಂಥ ಮನೋಭಿಲಾಷೆ ಇದ್ದರೆ ಇವರ ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಪ್ಲೇ ಮಾಡಿರ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇವರ ಆಫೀಸ್ ಅಡ್ರೆಸ್ ಇರುತ್ತೆ, ಲೊಕೇಶನ್ ಇರುತ್ತೆ, ಪ್ರತಿಯೊಂದು ಇರುತ್ತೆ. ಇವರನ್ನು ನೇರವಾಗಿ ನೀವು ಭೇಟಿ ಆಗ್ಬಹುದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. Stay tuned Heggadde studio.